ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದಲ್ಲಿ ಸಂತೆ ನಡೆಯುವಂತಹ ದಿನದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ರಸ್ತೆಯಲ್ಲಿಯೇ ಅಂಗಡಿಗಳನ್ನು ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಿದ್ದು, ಇದರಿಂದ ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರರಿಗೆ ಬಹಳಷ್ಟು ತೊಂದರೆಯಾಗಿದ್ದು, ಕೂಡಲೇ ಸಮಸ್ಯೆಯನ್ನು ಬಗೆಹರಿಸಿಕೊಡುವಂತೆ ಕೆಆರ್ಎಸ್ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಗೆ ದೂರು ನೀಡಿದ್ದು, ದೂರಿನ ಮೇರೆಗೆ ಇಂದು ಆನೇಕಲ್ ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್ ಮತ್ತು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಪಿಡಿಒ ಮಂಜುನಾಥ್ ರವರು ಸಂತೆ ನಡೆಯುವಂತಹ ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆಯಲ್ಲಿ ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಿದ್ದ ಬೀದಿ ಬದಿ ವ್ಯಾಪಾರಿಗಳನ್ನು ಬೇರೆಡೆಗೆ ಸ್ಥಳಾಂತರ ಮಾಡಲಾಯಿತು ಹಾಗೂ ಸಾರ್ವಜನಿಕರು ಓಡಾಡುವ ರಸ್ತೆಯ ಜಾಗದಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಇಡದಂತೆ ಮನವಿ ಮಾಡಿದ್ರು. ಇನ್ನು ಸ್ಥಳದಲ್ಲಿ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ರು.
ಇದು ಬೇರೆ ಕಡೆ ಎಲ್ಲಾದ್ರೂ ಹಾಕಿದ್ರು ಅದೇನೋ ಜಾಗದಲ್ಲಿ ಮೊದಲು ಚಪ್ಲಿದು ಅಥವಾ ತರಕಾರಿದು ಯಾವ್ದಾದ್ರು ಇಡಕ್ಕೆ ಹೇಳಿ ಸರ್. ಅವ್ರಿಗೆ ಹೇಳ್ತೀವಿ, ಪಾಪ ಅವ್ರು ಎಷ್ಟು ಬೇಕಾದ್ರೆ ಚೆಲ್ತಾರೆ. ಒಂದಿದ್ದು ಹಂಗೆ ಬಿದ್ದಿರುತ್ತೆ, ಎರಡನೇ ದಿವಸ ಗಾಳಿ ಬಿದ್ದು ತೂರ್ಕೊಂಡು ಬರುತ್ತೆ. ಆಮೇಲೆ ಇವರು ಪ್ಲಾಸ್ಟಿಕ್ ಕವರ್ ಎಲ್ಲ ಇಲ್ಲೇ ಹಾಕಿರ್ತಾರೆ.
ಓ, ಇನ್ನು ಇಲ್ಲ, ಫುಲ್ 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 ಹೋಗ. ಇನ್ನು ಅಲ್ಲಿಂದ ಮುಂದೆ ಬರಬಾರ್ದು. ನಾವು ಹಿಂಗ್ ಹೋಗ್ತೀವಿ ಅಂತ ಹೇಳಿ.
ಒಂದ್ಸಲಿ ಸರಿ ಯಾರೋ ಬರ್ತಾರೆ ನಮ್ಮ ಅಲ್ಲಿಗೆ ಬರ ಇದ್ರೆ ವ್ಯಾಪಾರ ಕಾಲಕ್ಕೆ ಬರಲ್ವಾ? ನೀನ್ ರೋಡ್ ಹಾಕೊಂಡ್ರೆ ವ್ಯಾಪಾರ ಬರಲ್ವಾ?
ಎತ್ತಿ ಮೇಲೆ ಮಾಡು, ಮೇಲೆ ಮಡಗ, ಮೇಲೆ ಮಡಗ. ಅದನ್ನ ಇದು ಎತ್ತಿ ಮೇಲೆ ಮಾಡು. ಆ ಸಿಲಿಂಡರ್ ತೆಗಿಯಪ್ಪ. ಜರ್ಸ್ಕೋ, ಜರ್ಸ್ಕೊಂತೀನಿ ಅಂದ್ರೆ ನೀನ್ ಜರ್ಸಲ್ಲ. ಆ ಕಡೆ ಮಡ್ಚ್ಬಿಟ್ಬಿಡೆ. ಇರುತ್ತೆ ಇದು ಗೊಣಚೀಲ ಇರುತ್ತೆ. ಇನ್ನು ಹಿಂದಕ್ಕೆ ಹಾಕ್ಮಕ್ಕ ಮತ್ತೆ.
ಆಮೇಲೆ ಅದು ಕಟ್ಕೋ ಬಾ. ಆಮೇಲೆ ರೆಡಿ ಮಾಡ್ಕೊಳೋ ಅಂತ ಎಲ್ಲ ಎರಡು ಕೆಲಸ ಆಗುತ್ತೆ ನಿನ್ಗೂನು. ಸುಮ್ಮನೆ ಅದಕ್ಕೆ ಎರಡು ಕಟ್ಟ ಅದಕ್ಕೆ.
ವ್ಯಾಪಾರ ಇಲ್ಲಪ್ಪ, ಜನಗಳು ತೊಂದರೆ ಅಪ್ಪ. ವ್ಯಾಪಾರ ಇಲ್ಲ ಅಂದ್ಬಿಟ್ಟು ನಿನ್ ಮುಂದಕ್ಕೆ ಬಂದ್ರೆ ಹೆಂಗೆ ಹೇಳಪ್ಪ?
ಇಲ್ಲ ಸರ್, ಇಕ್ಕಲ್ಲ ಇವಾಗ. ನಿನ್ನೆ ವ್ಯಾಪಾರ ಇಲ್ಲ ಅಂತ ತರಕಾರಿ ಇಕ್ಕಿರೋದಿಲ್ಲ ಅಂದ್ರೆ.
ಇಲ್ಲ, ಗೊತ್ತು. ನಾನು ಹೇಳಿದ್ ನೀನು ವ್ಯಾಪಾರ ಮಾಡಬೇಡ ಅಂತ.
ಮಾಡೋರು ಜನಗಳಿಗೆ ತೊಂದರೆ ಮಾಡ್ದಿದ್ದಂಗೆ ಮಾಡಬೇಕು. ಗಾಡಿಗಳಿಗೆ ಓಡಾಡೋರಿಗೆ ಎಲ್ಲನೂ. ನಾವೇನು ವ್ಯಾಪಾರ ಮಾಡಬೇಡ ಅಂತ ಹೇಳಲ್ಲ. ಎಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ಸರಿ ಬಂದು ಹೇಳಿದ್ದೀನಪ್ಪ ವಾರ ವಾರನು ನಿನಗೆ. ನಾವೇನು ಇಲ್ಲಿ ಬಂದು ನಿನ್ನ ಹತ್ರ ಮಲ್ಕೊಳಕ್ಕಾಗ್ತದೆ? ಹಾಕೋ, ಹಿಂದೆ ಹಾಕೊಂಡು ಮಾಡ್ಕೋ. ತೆಗಿಯ ವಯಸ್ಸು.
ನೀನು ಮಾಡೋ ಕೆಲಸ ಇಲ್ಲ ಹಿಂಗೆ.
ಬಿಚ್ಚು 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 ನೀನು. ಅಲ್ಲಿ ಬಿಚ್ಚ. ರಜಪ್ಪ ಆ ಕಡೆ ಬಿಚ್ಚ ಇದೆ. ಹೋಗ ಅಲ್ಲಿ. ಗಾಡಿಗಳು ಏನಾಯ್ತು? ಫುಲ್ ಟ್ಯಾಕ್ಟ್ರಿಯಲ್ಲಿ ತುಂಬಿಕೊಂಡು ನೀನು ಇಲ್ಲಿ ತನಕ ಇಟ್ಕೊಂಡ್ರೆ ರೋಡಲ್ಲಿ ನಿಂತ್ಕೊಂತಾರೆ. ಹಾಕದೆ ನೋಡಮ್ಮ, ನಾನು ಎತ್ಕೊಂಡ್ಬಂದು ಸ್ಟೇಷನ್ ರಿಸೀವ್ ಮಾಡಿಸ್ಬಿಡ್ತೀನಿ. ನೋಡಿ, ಇಲ್ಲಿ ಇಲ್ಲಿ ನೇರವಾಗಿ ಹಾಕೋಬೇಕು ನೀನು. ಇಲ್ಲಿಂದ ಆಚೆ ಬರಬೇಡ, ಮಡ್ಚು, ಫುಲ್ ಮಡ್ಚು. ಹೋಗಿನ್ನ ಹಿಂದೆ ಹೋಗ್, ಹೋಗಿನ್ನ ಹಿಂದೆ ಹೋಗ. ಇನ್ನೇನು ಸ್ವಲ್ಪ ಎತ್ತ, ಇನ್ನೂ ಸ್ವಲ್ಪ ಎತ್ತ. ನೀನು ಸಾಕಲ್ಲಪ್ಪ, ನಿನ್ಗೇನು ಸಾಕು. ರೋಡ್ ನೋಡು ಹೇಗೆ ಆವಾಗ ಹೇಳಿಲ್ಲ ನಿನ್ಗೆ? ಏಯ್ ಹೇಗೆ ಹೇಗೆ ನಾನು ಹೇಳ್ದ ನೂರು ಸಲ ಹೇಳ್ಬೇಕಾ? ಹೇಗೆ ಇನ್ನ ಹಿಂದೆ ಲೂಸ್ ಮಾಡ್ತಾರೆ ನೋಡ. ಮಡ್ಚು ಬಿಡ ಅದು ಫುಲ್ಲು. ಹೇಗೆ ಇದು ಫೋಲ್ಡ್ ಮಾಡ ಇದು.
ಎರಡು ನಿಮಿಷ ಆ ಕಡೆಯಿಂದ ಬರೋವರೆಗೂ ನೀವು ತಳ್ಕೊಬೇಕಮ್ಮ, ಅದಕ್ಕೆ ಇದು ಮಾಡಕ್ ಬರಬೇಡ, ಫುಲ್ ತಳ್ಕೊ ಮತ್ತೆ ಆ ಕಡೆ ಹೇಳ್ತಾರೆ. ಅಲ್ಲತ್ತೆ ಒಳಗೆ ಮತ್ತೆ ಇದು ಆ ಕಡೆ ತೆಗೆ, ಫುಲ್ ತೆಗೆಯದ ಇದೆ.
ಜಾಗ ಇಲ್ಲ.
ನೋಡಪ್ಪ, ಹೇಳಿಲ್ಲ ಇಲ್ಲಿ ಹಿಂದೆ ನಾನು ಹೇಳಿಲ್ಲ ಫಸ್ಟ್ ಅಲ್ಲಿ ಕುತ್ಕೊಂಡು
ಅಲ್ಲಿ ಇದೆ ನೋಡಿ ಗುರುಗಳೇ, ಇಟ್ಟಿಗೆ ಇದೆ.
ಮಾಡ್ಬೇಡ್ರಿ ಅಂತ ಹೇಳಲ್ಲ.
ಮಾಡ್ರಿ, ಹೊಟ್ಟೆ ತುಂಬಿಸ್ಕೊಂಡು ಹೋಗ್ರಿ, ಬೇಡ ನಾಕಿ ನಿಮ್ಮನ್ನ.
ಇವಳು ಹಿಂದೆ ಇದು ಮಾಡ್ಕೊಳ್ರಿ. ತೆಗೆ ಗಾಡಿ ಯಾರ್ದದ ತೆಗೆ, ತೆಗೆದ್ಬಿಡು ಗಾಡಿ ಹಿಂದೆ ಎಲ್ಲವ್ರೆ ತೆಗೆಯಪ್ಪ ಗಾಡಿ,
ಮತ್ತೆ ಮತ್ತೆ
ಗಾಡಿ ತೆಗೆದ್ಬಿಟ್ಟು ಹೇಳ್ತೀನಿ ಬನ್ನಿ. ಗಾಡಿ ಎತ್ಕೊಂಡು ಗಾಡಿ ಎತ್ಕೊಂಡು ಸ್ವಲ್ಪ ಹಿಂದೆ ಎಳ್ಕಮ್ಮ.
ಐಟಮ್ ನಿಲ್ಲಿಸ್ಬೇಕಲ್ಲ.
ಜಾಸ್ತಿ ನಾನು ಹೇಳ್ತಾ ಇರೋದು ಏನ್ ಗೊತ್ತೇನಮ್ಮ, ಒಂದ್ ಒಂದ್ ಎರಡು ಅಡಿ ಆ ಕಡೆ ಹಾಕೊಂಡ್ರೆ ನಾನೇನ್ ಬೇಡ ಅಂತೀನ?
ಈ ಮರ ಸರಿಯಾಗಿ ಹಾಕೊಳ್ಳಮ್ಮ.
ತಳ್ಳಮ್ಮ ಹಂಗೆ ಎಳ್ಕಮ್ಮ.
ತಿಳ್ಕ. ಆ ಡ್ರಮ್ ಎಷ್ಟಾಗಲ್ಲ ನೀನ್ ತೊಂದರೆ ಕೊಡ್ತದೆ. ಗಾಡಿ ತೆಗೆಯೋದು ಬಾಪ ಬಾಪ ತೆಗೆದ್ಬಿಡು ಹೇಳ್ತೀನಿ ಬಾಯಿಲಿ. ಅಲ್ಲಲ್ಲ ಹೇಳೋದು ಅದು ನಿಮ್ ಜವಾಬ್ದಾರಿನ. ಅಲ್ಲಲ್ಲ ಹೇಳಿದ್ದು
ಸರ್ ಇನ್ನೊಂದು ಸರ್ ಇನ್ನೊಂದು ಹೇಳ್ತೀನಿ ಇರಿ ಒಂದು ನಿಮಿಷ. ನೀವು ಹೋಮ್ ಗಾರ್ಡ್ಸ್ ಅಂತ ಇದು ಮಾಡಿದ್ರಲ್ವಾ, ನಮ್ಗೆ ಅವರು ಕೊಟ್ಬಿಡಿ ನೀವು ಬೇಕಾದ್ರೆ ಅವ್ರನ್ನ ಇರಿ ಸರ್ ಹೇಳ್ತೀನಿ.
ಅದು ಹೋಮ್ ಗಾರ್ಡ್ಸ್ ಇದ್ದಾರಪ್ಪ ಇವರೇ. ಈಗ ನಾನು ಹೇಳೋದು ಈಗ ಈಗ ನಮ್ಮ ಸ್ಟಾಫನ್ ಕೊಡ್ತೀನಿ, ನಮ್ಮ ಸ್ಟಾಫ್ ಇರ್ತಾರೆ, ಅರ್ಥ ಆಯ್ತಾ?
ಆಯ್ತು ಆಯ್ತು,
ನಮಗೇನಂದ್ರೆ ಗಾಡಿಗಳು ಮತ್ತೆ ಇವು ವಾಹನಗಳು ಓಡಾಡಿ ಸಾರ್ವಜನಿಕ ತೊಂದರೆ ಆಗ್ತಿದ್ದಂಗೆ ನಾವು ನಿಮಗೆ ಸನ್ ಸಂತೆದು ನಾವು ನಿಮಗೆ ತೊಂದರೆ ಮಾಡಲ್ಲ.
ನಾನು ದೇವರನ್ನೇ ತೊಂದರೆ ಕೊಡಲ್ಲ ಸರ್.
ಯಾಕಂದ್ರೆ ಇಲ್ಲಿ ಕೋರ್ಟಲ್ಲಿ ಇರೋದ್ರಿಂದ ನಾವು ನಿಮ್ಗೆ ಯಾವುದೇ ರೀತಿ ತೊಂದರೆ ಮಾಡಕ್ ಹೋಗೋದಿಲ್ಲ, ಅರ್ಥ ಆಯ್ತಾ?
ಆಯ್ತು ಆಯ್ತು
ಇದು ನಾವು ಗಣನೆಯಲ್ಲಿರೋದ್ರಿಂದ ನಾವು ಅದನ್ನ ಬೇರೆ ರೀತಿ ನಾವು ಇದು ಮಾಡಕ್ ಹೋಗಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗೋದ್ರಿಂದ ನಾವು ಹಿಂದಕ್ಕೆ ಹಾಕ್ಸ್ತಾ ಇದ್ದೀವಿ.
ಗುರುಗಳೇ, ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ ಸರ್, ಒಂದೇ ಒಂದು ನಿಮಿಷ, ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ.
ಅಲ್ಲ ಆಯ್ತು, ಅದನ್ನ ಹೇಳ್ತಾ ಇರೋದು.
ಅವರು ನಾವು ಹೋದ್ಮೇಲೆ ಅವ್ರು ಈಗ ಮುಂದಕ್ಕೆ ಬಂದ್ಬಿಡ್ತಾರೆ. ಬೇಕಾದ್ರೆ ನೀವು ಪೊಲೀಸರನ್ನ ಕರೆಸಿ ಬೇಕಾದ್ರೆ ಒಂದು ಒದೆ ಬಿಟ್ಟು ಹಿಂದಕ್ಕೆ ಹಾಕ್ಸಿ, ಸಂತೋಷ ನಮ್ಗೇನು, ನಾವು ನೀವು ಹಾಕ್ತೀವಿ ಅಂತ ಒಂದು ಸಂತೋಷ ನಾವು ಇದು ಮಾಡ್ತಾ ಇದ್ದೀವಿ
ಅಲ್ಲ ಕೊಟ್ಟಿದ್ದೀನಿ. ಈಗ ನಾನು ಹೇಳೋದೇನಂದ್ರೆ ಈಗ ಅಲ್ಲಲ್ಲ, ಈಗ ನಾನು ಸ್ಟೇಷನ್ಗೆ ಕೊಟ್ಟಿದ್ದೀನಿ, ಡಿ ವೈ ಎಸ್ ಪಿಗೂ ಕೊಟ್ಟಿದ್ದೀನಿ, ಆದರೆ ಬಂದಿಲ್ಲ ಅವರು ಸಿಬ್ಬಂದಿಯವರು. ಅದಕ್ಕೆ ನಮ್ಮ ಸಿಬ್ಬಂದಿನೇ ಬಿಡ್ತೀನಿ ನಿಮ್ಮ ಜೊತೆಯಲ್ಲಿ ಮೂರು ಗಂಟೆ ಹಂಗೆ. ಹಾಂ, ಆ ಮುಂದಕ್ಕೆ ಬಂದಿದ್ದಂಗೆ ನೋಡಿಕೊಂಡು ಇದು ಮಾಡ್ಕೊಳ್ಳಿ ಅದನ್ನು.
ಧಾರಾಳ. ನಾನು ನಿಮ್ ನಿಮಗೆಲ್ಲ ಸಹಕಾರ ಕೊಡ್ತೀನಿ
ಈಗ ಪಿ ಡಿ ಒ ಸಾಹೇಬ್ರೆ, ಈಗ ಸಾರ್ವಜನಿಕರಿಂದ ಒಂದು ಮಾಹಿತಿ ಇದೆ.
ಹಾಂ
ಈಗ ನೀವು ಪಂಚಾಯತಿಯಿಂದ ಹರಾಜು ಬಿಟ್ಟಿದ್ದೀರಲ್ಲ, ಒಂದು ಅಂಗಡಿಗೆ ಎಷ್ಟು ವಸೂಲಿ ಮಾಡಬೇಕು ಅಂತ ಮಾಹಿತಿ ಇದೆ.
ಹಾಂ ಹಾಂ ಅಲ್ಲ ಅದು ಪಾಂಪ್ಲೆಟ್,
ಅವ್ರಿಗೆ ಅವ್ರಿಗೆ ಏನು ಬೀಟುದಾರ ತೋರಿಸಿದ್ದೀರಾ?
ಹೌದೌದು, ಅದು ಪಂಚಾಯತಿಯಲ್ಲಿ ಆಕ್ಷ ಇದರಲ್ಲೇ ಕೊಟ್ಟಿದ್ದೀವಿ ಪಾಂಪ್ಲೆಟಲ್ಲಿ.
ಸರ್. ಒಂದು ಅಂಗಡಿಗೆ
ಒಂದು
ಇರಿ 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 ಒಂದು ನಿಮಿಷ, ಆಮೇಲೆ ನಿಮ್ಮ ಹತ್ರ ಬರ್ತೀನಿ.
ನೂರು ನಾಲ್ಕು
ಇದು ಏನು ಮಾಡಿದ್ದೀವಿ ಅಂದರೆ ಪಾಂಪ್ಲೆಟಲ್ಲೇ ಕೊಟ್ಬಿಟ್ಟಿದ್ವಿ ಕಂಡೀಷನಲ್ಲಿ, ಇಷ್ಟ ಇಷ್ಟಕ್ಕೆ ಇಷ್ಟೇ, ಇಂಥ ಅಂಗಡಿಗೆ ಇಷ್ಟೇ ವಸೂಲಿ ಮಾಡಬೇಕಂತ, ಆ ಥರ ವಸೂಲಿ ಮಾಡ್ಬೇಕಂತ ಅವ್ರಿಗೆ ಇದು ಮಾಡಿರೋ. ಅದು ಕೋರ್ಟಲ್ಲಿ ಇರೋದ್ರಿಂದ ನಾವೀಗ ಅವ್ರ ಮೇಲೆ ಬೇರೆ ರೀತಿ ಇದು ಮಾಡೋಕೆ ಆಗ್ತಾ ಇಲ್ಲ.
ಎಷ್ಟು ಎಷ್ಟು
ಇದು ಗಣ
ಅಲ್ಲ ಅಲ್ಲ ಎಷ್ಟಿದೆ, ಎಷ್ಟು ವಸೂಲಿ ಮಾಡಬೇಕು ಅನ್ನೋ ಡೈರೆಕ್ಷನ್ ಕೊಟ್ಟಿದ್ದೀರಾ?
ಅದು ಕೊಟ್ಟಿದ್ದೀವಿ, ಅದು ಪಾಂಪ್ಲೆಟಲ್ಲಿ ಇದೆ ಅದು.
ತೋರಿಸಿ ಸರ್, ತೋರಿಸಿ.
ಹೆಚ್ಚಾಗಿ ವಸೂಲಿ ಮಾಡ್ತಾ ಇದಾರಂತೆ.
ಬೀಡಿದಾರರು ಐನೂರು ರೂಪಾಯಿ, ಆರ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ವಸೂಲಿ ಮಾಡ್ತಾವ್ರೆ ಅಂತೇಳಿ ಗ್ರಾಹಕರು ಇದು ಮಾಡವ್ರೆ.
ಇದು ನೋಡಿ ಈ ಥರ ಇದೆ, ನಾವು ಈ ಥರ ಮಾಡಿದ್ದೀವಿ.
ಓಕೆ, ನೀವೇ ನೀವೇ ಒಂದ್ಸತಿ ಹೇಳಿ, ಗಟ್ಟಿಯಾಗಿ ಹೇಳಿ.
ಹೇಳಿ ಸರ್. ಅಡಿ ಅಡಿಗೆ ಇಷ್ಟು ಅಂತ ಒಂದು ಹಾಕಿದೆ
ಇದು ಅಂಗಡಿ, ಇದಕ್ಕೆ ಅಂಗಡಿ ಒಂದಕ್ಕೆ ಅಂದರೆ ಇದು ಸಂತೆ ವಸೂಲಿ ಸುಂಕ ದರ ವಿವರಗಳ ಪಟ್ಟಿ. ಅಂಗಡಿ ಒಂದಕ್ಕೆ ನೂರ ಇಪ್ಪತ್ತು ರೂಪಾಯಿ, ತೆಂಗಿನಕಾಯಿ ಅಂಗಡಿಗೆ ನೂರು ರೂಪಾಯಿ ಒಂದಕ್ಕೆ, ರೇಷ್ಮೆ ಜವಳಿ ಅಂಗಡಿ ಬಟ್ಟೆ ವ್ಯಾಪಾರಕ್ಕೆ ನೂರು ರೂಪಾಯಿ, ಅಡಿಕೆ ಕೊಬ್ಬರಿ ಹೊಗೆ ಸೊಪ್ಪು ಹಣ್ಣಿನ ಅಂಗಡಿ ಫಲಾಹಾರದ ಅಂಗಡಿ ಒಂದಕ್ಕೆ ನೂರು ರೂಪಾಯಿ, ಕಾ ಗಾಳೆ ಹಗ್ಗ ಚ ಅದೇ ಇವು ಮಿಠಾಯಿ ಅಂಗಡಿಗಳಿಗೆ ನೂರ ಇಪ್ಪತ್ತು ರೂಪಾಯಿ, ಚಿಕ್ಕ ಚಿಕ್ಕ ಚಟಕ ಅಂಗಡಿ ಊದುಬತ್ತಿ ಗಂಧದ ಅಂಗಡಿ ಚಿಕ್ಕದ ಗಂಧದ ಅಂಗಡಿಗಳು ಇತ್ಯಾದಿಕ್ಕೆ ಒಂದಕ್ಕೆ ಎಂಬತ್ತು ರೂಪಾಯಿ, ಲಾಳದ ಅಂಗಡಿಗಳು ಕಬ್ಬಿಣದಕ್ಕೆ ಒಂದಕ್ಕೆ ಎಂಬತ್ತು ರೂಪಾಯಿ, ವೀಳ್ಯದೆಲೆ ನೂರು ಕಟ್ಟು ಪೆಂಡಲ್ಗೆ ಅರವತ್ತು ರೂಪಾಯಿ, ತರಕಾರಿ ಸೊಪ್ಪು ಹೂವು ನಿಂಬೆಹಣ್ಣು ಅಂಗಡಿಗೆ ಒಂದಕ್ಕೆ ಎಂಬತ್ತು ರೂಪಾಯಿ, ಮಂಕ್ರಿ ಬುಟ್ಟಿಗಳು ಮಣ್ಣಿನ ಮಡಿಕೆಗಳು ಕುಡಿಕೆಗಳಿಗೆ ಒಂದಕ್ಕೆ ಅರವತ್ತು ರೂಪಾಯಿ ಒಂದು ಅಂಗಡಿಗೆ, ಪ್ಲಾಸ್ಟಿಕ್ ಮತ್ತು ಸ್ಟೀಲ್ ಸಾಮಾನುಗಳಿಗೆ ಒಂದಕ್ಕೆ ನೂರ ಇಪ್ಪತ್ತು ರೂಪಾಯಿ ಅಂತ ಇದು.
ಆರಕ್ಕೆ ಆರು ಅಡಿ ಅನ್ನೋ ಆರಕ್ಕೆ ಆರು ಅಡಿಗೆ ನೂರ ನೂರ ನಲ್ವತ್ತು ರೂಪಾಯಿ ಮಾಡಿದ್ದಾರೆ ಸರ್.
ಆ ಆರಕ್ಕೆ ಆರು ಅಂತ
ಅಲ್ಲ, ಅಡಿ ಲೆಕ್ಕ ಇದೆಯಾ?
ಹೌದು
ಕೊಟ್ಟಿದ್ದೀವಿ ಸರ್. ಒಂದು ಅಂಗಡಿ ಅಳತೆ ಆರಕ್ಕೆ ಆರು ಅಂತ ಇದೆ ಪಾಂಪ್ಲೆಟಲ್ಲಿ.
ಓಕೆ, ಆರು ಆರು ಅಡಿ ಇದ್ದಾಗ ಇನ್ನೂರು ಮುನ್ನೂರು ವಸೂಲಿ ಮಾಡಿದ್ರೆ
ಅಲ್ಲ, ಅದು ಕಂಪ್ಲೇಂಟ್ ಬಂದರೆ ನಾನು ಆಕ್ಷನ್ ತಗೊತೀನಿ.
ಕಂಪ್ಲೇಂಟ್ ಅವ್ರು ಕೊಡಲ್ಲ,
ಕಂಪ್ಲೇಂಟ್ ಕೊಡಲ್ಲ ಅಂದ್ರೆ ನಾವು ಹೆಂಗೆ ಇದನ್ನು ಮಾಡೋಕ್ಕಾಗುತ್ತೆ ಹೇಳಿ?
ಅವರು ಕಂಪ್ಲೇಂಟ್ ಕೊಡಲ್ಲ.
ಅಲ್ಲಲ್ಲ, ಈಗ ಅಲ್ಲ, ನಾನು ಈಗ ಈಗ ನಮ್ಮದೊಂದು ರಿಕ್ವೆಸ್ಟ್, ಅಧಿಕಾರಿಯಾಗಿ ನಾನು ಕೇಳೋದೊಂದು, ಯಾವುದೇ ಅಧಿಕಾರಿಗೆ ಒಂದು ಒಂದು ಅರ್ಜಿ ಬರೆದಿದ್ದು ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕ್ಕೆ ನಮಗೆ ಅಧಿಕಾರ ಇರೋದಿಲ್ಲ.
ವ್ಯಾಪಾರಸ್ಥರು ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ಕೊಡಲ್ಲ. ಯಾಕೆ ಅಂದ್ರೆ ಅಲ್ಲಲ್ಲ, ಇಲ್ಲೇ ಅಲ್ಲ, ನಾವು ಅನೇಕ ಸಂತೆಗಳಲ್ಲಿ ನಾವು ನೋಡಿದ್ದೀವಿ.
ಹಾಂ, ಅಲ್ಲಲ್ಲ, ಯಾವುದೇ ಆಗಲಿ ಸರ್, ಅವರು ಯಾವುದೇ ಈಗ ಇವರು ಹರಾಜುದಾರರೇನಾದರೂ ದೌರ್ಜನ್ಯ ಮಾಡಿದ್ರೆ ಇಮಿಡಿಯೇಟಾಗಿ ಗ್ರಾಮ ಪಂಚಾಯತಿಗೆ ಫೋನ್ ಮುಖಾಂತರ ಆಗಲಿ, ಇಲ್ಲ ಬಂದು ಒಂದು ಎರಡು ನಿಮಿಷ ನಮಗೆ ಈ ಥರ ಸರ್ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಆ ಥರ ಆದರೂ ಹೇಳಿದ್ರೆ, ನಾವು ಮೌಖಿಕವಾದ್ರೂ ಹೇಳಿದ್ರೆ ಇಂಥವ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ಬೋದು.
ಈಗ ನಾನು ಸುಮಾರು ಒಂದು ಇಪ್ಪತ್ತು ಮೂವತ್ತು ಅಂಗಡಿಗಳು ಕೇಳಿದ್ದೀನಿ, ನೂರಲ್ಲ ಇನ್ನೂರು ಮುನ್ನೂರು ನಾನ್ನೂರು ಆರ್ನೂರು ರೂಪಾಯಿ ಇಸ್ಕೊಂಡಿರೋ ಉದಾಹರಣೆ ಇದೆ.
ಹೌದು, ಓಕೆ.
ಎಲ್ಲ ವಿಡಿಯೋ ಇದೆ ನನ್ನ ಹತ್ರ, ಬೇಕಾದ್ರೆ ನಿಮಗೆ ಕೊಡ್ತೀನಿ. ಏನ್ ಕ್ರಮ ತಗೊಂತೀರಾ?
ಅಲ್ಲ, ಈಗ ನಾವು ಹೇಳೋದು ಸರ್, ಆ ಥರ ಇದ್ದರೆ ನಾವು ಅವ್ರಿಗೆ ನೋಟಿಸ್ ಜಾರಿ ಮಾಡಿ ಈ ಥರ ನೀವು ಹೆಚ್ಚುವರಿಯಾಗಿ ಅದು ಇದೆಲ್ಲ ಕೊಟ್ಟಿದ್ದೀವಿ ನಾವು. ಈಗ ಮೂರು ಸರಿ ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಇದು ಹರಾಜನ್ನು ಕ್ಯಾನ್ಸಲ್ ಮಾಡ್ಬೋದು ಅಂತಿದೆ. ಅದು ಕೋರ್ಟಲ್ಲಿ ಇರೋದ್ರಿಂದ ಈಗ ಆ ಪ್ರೋಸೆಸ್ಸು ಸ್ವಲ್ಪ ಇದಾಗ್ತಾ ಇದೆ. ಆಮೇಲೆ ಈಗ ಅದು ಅವ್ರಿಗೂ ಅದು ಅದರಲ್ಲೇ ಇದೆ, ನೀವು ಹೆಚ್ಚು ವಸೂಲಿ ಮಾಡಬಾರ್ದು ಅಂತಲೂ ನಾವು ಪಾಂಪ್ಲೆಟಲ್ಲಿ ಹಾಕಿದ್ದೀವಿ.
ಹಾ,
ಆ ಥರ ಏನಾದರೂ ಮೂರು ಅರ್ಜಿ ಬಂದಾಗ ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕೆ ವಜಾ ಮಾಡಿ
ಅಲ್ಲ, ನೀವು ಅರ್ಜಿ ಎಲ್ಲ ಒಂದು ಆಟೋ ಆಟೋ ಇಟ್ಕೊಂಡು ನಿಮ್ಮ ಪಂಚಾಯತಿ ವತಿಯಿಂದ ಇದು ಮಾಡಿಸಿ ಅನೌನ್ಸ್ಮೆಂಟ್ ಮಾಡಿ.
ಎಲ್ಲ ಮಾಡಿದ್ದೀವಿ ನಾವು.
ಸರ್.
ಇವ್ರು ಕೊಡೋಕೆ ಮುಂಚೆ ಅದಕ್ಕೂ ನಾವು ಏನು ಮಾಡಿದ್ದೀವಿ, ಪಾಂಪ್ಲೆಟು ಕೊಟ್ಟಿದ್ದೀವಿ
ಅಂಗಡಿಗಳು ಪ್ರತಿಯೊಂದು ಇದಕ್ಕೂ ಅಂಗಡಿಗಳು ಪಾಂಪ್ಲೇಷನ್ ಕೊಟ್ಟಿದ್ದಾರೆ,
ಹಾ,
ಎಲ್ಲರಿಗೂ, ಮತ್ತು ಅನೌನ್ಸು ಮಾಡಿಸಿದ್ದೀವಿ, ಸ್ಟಾರ್ಟಿಂಗಲ್ಲೇ ಮಾಡಿಸ್ಬಿಟ್ಟಿದ್ದೀವಿ. ಒಂದು ಅಂಗಡಿಗೆ ಇಷ್ಟಿಷ್ಟಿದೆ, ಹೆಚ್ಚುವರಿ ಹೆಚ್ಚುವರಿ ಕೊಡಬೇಡಿ, ಯಾರಾದರೂ ಹೆಚ್ಚುವರಿ ಕೇಳಿದಾಗ ನಮ್ಮ ಗಮನಕ್ಕೆ, ಗ್ರಾಮ ಪಂಚಾಯತಿ ಗಮನಕ್ಕೆ ತನ್ನಿ,
ಯಾಕಂದ್ರೆ ಇಲ್ಲಿ ಇಲ್ಲಿ ಅಂಗಡಿ ಬರೋರು
ಕೊಡ್ಬೋದು.
ನಾವು ಅದನ್ನು ನಾವು ಇದು ಮಾಡ್ತೀವಿ, ಕಂಪ್ಲೇಂಟ್ ಮಾಡಿದ್ರೆ ನಾವು ಅದನ್ನು ಕ್ರಮ ಕೈಗೊಳ್ತೀವಿ ಅವ್ರ ಮೇಲೆ, ಹರಾಜುದಾರ ಮೇಲೆ ಅಂತ ಹೇಳಿದ್ದೀವಿ ಸರ್.
ಅಲ್ಲ, ಅವ್ರು ಇಲ್ಲಿ ಅಂಗಡಿ ಇಡೋರು ಯಾರು ಲೋಕಲ್ ಅವರಲ್ಲ, ಎಲ್ಲ ಔಟ್ಸೈಡ್ ಇಂದ ಬರೋಂಥವ್ರು ಸಂತೆಗಳವರು.
ಈಗ ಯಾರಾದರೂ ಆಗಲಿ ಸರ್, ನಿಮಗೆ ಈಗ ನೀವು ಬೇರೆ ಕಡೆಯಿಂದ ಈಗ ಬಂದಿದ್ದೆ, ನಿಮ್ಗೆ ತೊಂದರೆ ಮಾಡಿದಾಗ ನಮ್ಗೆ ಕಂಪ್ಲೇಂಟ್ ಮಾಡಬೇಕು.
ಈ ಅಟ್ಲೀಸ್ಟ್ ನೀವು ರೈಟಿಂಗಲ್ಲಿ ಬರ್ದಿರೋ ಇದ್ರು ಬಂದು ನಮ್ಗೆ ಅಟ್ಲೀಸ್ಟ್ ತಿಳಿಸ್ಬೇಕಲ್ಲ ವಿಷಯ.
ಸರ್, ಅಂಗಡಿ ಅಂಗಡಿ ಇಡೋರ್ಗೆ ಸುಂಕ ಎತ್ತೋರೆ ಸುಪ್ರೀಮು, ಅರ್ಥ ಮಾಡ್ಕೊಳ್ರಿ. ಸುಂಕ ಎತ್ತೋರೆ ಸುಪ್ರೀಮು, ಅವ್ರು ಏನು ಹೇಳಿದ್ರೆ ಅದೇ ಕೇಳೋದು ಅವರು.
ಅಲ್ಲ, ಅವ್ರು ಕೇಳ್ತಾರ.
ಸುಂಕ ಎತ್ತರ ಮೇಲೆ ಅವ್ರು ಕಂಪ್ಲೇಂಟ್ ಮಾಡಿದ್ರೆ ನಾಳೆ ದಿವಸ ನಾಳೆ ಅಂಗಡಿ ಇಡಕ್ಕೆ ಬಿಡಲ್ಲ ಅವರು,
ಆ ಅಂಗಡಿ ಕೊಡಲ್ಲ ಅನ್ನೋ ಭಯ ಅವ್ರಿಗೆ.
ಅಲ್ಲ, ಅದು ಅದು ಅವ್ರಿಗೆ ಭಯ ಇದ್ದಾಗ ಅವರು ಏನು ಬೇಕಾದರೂ ಸುಮ್ಮನೆ ಇರಬೇಕು, ಪಬ್ಲಿಕ್ ಮಾಡಬಾರ್ದು.
ಅಂಗಡಿ ಕೊಡಲ್ಲ ಅಂತ ಹೇಳಿ ಭಯ ಇದೆಯಲ್ಲ
ಅಲ್ಲ, ನಾನು ಹೇಳ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಜವಾಬ್ದಾರಿ. ಈಗ ಒಂದು ಎಲ್ಲೋ ಬೇರೆ ಕಡೆ ಹೇಳ್ತಾರೆ ಎಲ್ಲ ಅಲ್ಲಿ ಹಂಗೆ ಮಾಡ್ತಾರೆ ಇಲ್ಲಿ ಹಿಂಗೆ ಮಾಡ್ತಾರೆ ಅಂತ, ಅದು ಬೇಡ. ಅಧಿಕಾರಿಗಳಿದ್ದೀವಿ, ನಿಮ್ಗೆ ತೊಂದರೆ ಆದರೆ ನಾವು ನಿಂತ್ಕೊತೀವಿ. ಯಾಕೆಂದರೆ ಸಂತೆಯಲ್ಲಿ ಯಾವುದೇ ತೊಂದರೆ ಆದರೂ ನಾವು ಜವಾಬ್ದಾರಿ. ಅಂದರೆ ಬೇರೆ ಯಾರಾದರೂ ತೊಂದರೆ ನಿಮಗೆ ಬೇರೆ ರೀತಿಯಲ್ಲಿ ತೊಂದರೆ ಕೊಟ್ಟಾಗ ಅದು ನಮ್ಮ ಜವಾಬ್ದಾರಿ, ಅಧಿಕಾರಿ ಜವಾಬ್ದಾರಿ. ಕಂಪ್ಲೇಂಟ್ ಬಂದರೆ ಕಂಪ್ಲೇಂಟ್ ಬಂದರೆ ನಾನು
ಅಲ್ಲ, ಈಗ ನಿಮ್ಮ ಈಗ ಒಂದು ಕೆಲಸ ಮಾಡಿ ಸರ್, ಗುತ್ತಿಗೆದಾರರು ಬೇಡ, ನಿಮ್ಮ ಸಮ್ಮುಖದಲ್ಲೇ ಬನ್ನಿ, ನಾವೆಲ್ಲ ಮೀಡಿಯಾದವ್ರು ಬರ್ತೀವಿ, ಮಾತಾಡೋಣ.
ಹಾಂ
ನೇರವಾಗಿ ಅಂಗಡಿಗಳವ್ರನ್ನ ಕೇಳೋಣ, ಎಷ್ಟು ಕೇಳ್ತಾರೆ ಅಂತ, ಎಷ್ಟು ತಗೊಂತಾರೆ ಅಂತ ಕೇಳೋಣ.
ಓಕೆ ಆಯಿತು, ನಿಮ್ಮಿದು ನಮಗೇನು.
ಈಗ ನಿಮ್ಮ ಪ್ರಕಾರ ಈಗ ತಾಲೂಕ್ ಪಂಚಾಯತಿ ಇ ಅವರು ಹೇಳಿದ್ರು, ಮತ್ತೆ ಪಂಚಾಯತಿಯಿಂದ ಪೊಲೀಸ್ ಠಾಣೆಗೆ ದೂರು ಕೊಟ್ಟರು ಸಹ ಬರ್ಲಿಲ್ಲ, ನಿಮ್ ರಕ್ಷಣೆಗೆ ಬಂದಿಲ್ಲ.
ಹೌದು, ಬಂದಿಲ್ಲ ಅವರು.
ಮತ್ತೆ ನೀವ್ ಯಾವ ತರ ರಕ್ಷಣೆ ಕೊಡ್ತೀರಿ ಈಗ ಅಂಗಡಿಗಳವ್ರಿಗೆ?
ಅಲ್ಲ, ನಾನು ಈಗ ಬರ್ದಿದ್ದೀನಿ, ಯಾಕೆಂದರೆ ಸ್ಟೇಷನ್ಗೂ ಬರ್ದಿದ್ದೀನಿ, ಡಿ ವೈ ಎಸ್ ಬರ್ದಿದ್ದೀನಿ. ಅಂದರೆ ನಾನು ಸಿಬ್ಬಂದಿನ ಕೊಡಿ. ಅದೇ ಈಗ ಏನಾದರೂ ಹಿಂದೆ ಮೊಡಗೋವಾಗ ಏನಾದರೂ ಪ ಸ್ವಲ್ಪ ಇದಾದ ಗಲಾಟೆ ಆದರೆ ಅದನ್ನು ಕಾನೂನು ರಕ್ಷಣೆ ಬೇಕು ಅಂತ ಬರೆದೆ. ಆದರೆ ಇನ್ನೂ ಸಿಬ್ಬಂದಿನ ಕಳಿಸ್ಲಿಲ್ಲ ಅವರು. ಡಿ ವೈ ಎಸ್ಗೂ ಒಂದು ಕಾಪಿ ಇದ್ದೀನಿ, ಇ ಒಗೂ ಒಂದು ಕಾಪಿ ಹಾಕಿದ್ದೀನಿ, ಸರ್ಕಲ್ ಸರ್ಗೂ ಒಂದು ಕಾಪಿ ಹಾಕಿದ್ದೀನಿ. ಆದರೆ ಇನ್ನೂ ಸಿಬ್ಬಂದಿ ಬಂದಿಲ್ಲ.
ಮೇಲ್ನೋಟಕ್ಕೆ ಏನ್ ಕಾಣಿಸ್ತಾ ಇದೆ ಅಂದ್ರೆ ಈಗ ಅಫೀಸ್ದಾರ್ ಏನಿದ್ದಾರೆ ಅವರು ಬಲಿಷ್ಠ ಆಗಿದ್ದಾರೆ. ಮತ್ತೆ
ಹಾಂ,
ಅವ್ರು ಹೇಳಿದ್ದೆ ಸುಪ್ರೀಂ ಅನ್ನೋ ರೀತಿಯಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತದೆ ನಮಗೆ. ಆಮೇಲೆ ನೋಡ್ರಿ, ಪ್ರತಿ ಅಂಗಡಿ ಸುಂಕ ವಸೂಲಿ ಮಾಡಿದ್ಮೇಲೆ ಅವ್ರಿಗೊಂದು ಬಿಲ್ ಅಂತ ಕೊಡಬೇಕು, ಚೀಟಿ. ಒಂದು ಅಂಗಡಿಗೂ ಕೊಡ್ತಾ ಇಲ್ಲ.
ನಿಮ್ಮ
ಅದೇ ಸರ್,
ಅದು
ಮುಂದೆ ಯಾವ್ದಾರ
ಈಗೇನ
ನಿಮ್ಮ ಪಾಂಪ್ಲೆಟಲ್ಲೇ ನೀವು ಹರಾಜು ಬಿಡ್ಬೇಕಾದ್ರೆ ನೀವು ಡೈರೆಕ್ಷನ್ ಕೊಟ್ಟಿರ್ತೀರಾ
ನಾಲ್ಕು ಅಂಗಡಿ ಕೊಟ್ಟು
ಹೌದೌದು ಹಾಂ ಈಗೇನು
ಅಲ್ವಾ? ಯಾಕೆ ಕೊಡ್ತಾ ಇಲ್ಲ ನೀವು? ಯಾಕೆ ಎಷ್ಟು ಜನ ನೀವು ಕ್ರಾಸ್ ಚೆಕಿಂಗ್ ಮಾಡಿದ್ದೀರಾ?
ಅಲ್ಲಲ್ಲ ಈಗ ಏನಾಗಿದೆ ಅಂದರೆ ಸರ್, ಈಗ ನಾವು ಘನ ನ್ಯಾಯಾಲಯದಲ್ಲಿ ಈಗ ಸ್ಟೇ ಇರೋದ್ರಿಂದ ನಾವು ಬೇರೆ ಯಾವುದೇ ರೀತಿ ಆ ಅವ್ರ ಮೇಲೆ ಅಂದರೆ ಜನಗಳು ಬಂದು ನಮ್ಗೆ ಕಂಪ್ಲೇಂಟ್ ಕೊಟ್ಟಾಗ ಕ್ರಮ ಕೈಗೊಳ್ಬೋದು. ನಾವು ಅದನ್ನು ತಗೊಂಡೋಗಿ ನಾವು ಘನ ನ್ಯಾಯಾಲಯಕ್ಕೆ
ಅಲ್ಲ ಸರ್, ಈಗ ನ್ಯಾಯಾಲಯದಲ್ಲಿದೆ, ಓಕೆ ಸರ್. ಈಗ ಗುತ್ತಿಗೆದಾರರು ಎಷ್ಟೇ ವಸೂಲಿ ಮಾಡಿದ್ರು ನೀವೇನು ಪ್ರಶ್ನೆ ಮಾಡಂಗಿಲ್ವಾ?
ಅಲ್ಲ ಬಂದು ಹೇಳ್ಬೇಕಲ್ಲ ಸರ್.
ಯಾರು ನೀವು ಕೇಳಿ ಸರ್, ಕ್ರಾಸ್ ಚೆಕ್ ಮಾಡಿ ಸರ್, ಬನ್ನಿ ನಾವು ಬರ್ತೀವಿ.
ಅಲ್ಲಲ್ಲ ಅಲ್ಲ, ನಾ ಈಗ ನಾವು ಹೇಳೋದೇನೆಂದರೆ ಅಧಿಕಾರಿಗಳು ಬಂದಾಗ ಈ ಥರ ನಾನೇ ಬರ್ತೀನಿ ಅಂದ್ಕೊಳ್ಳಿ, ಈಗ ಎತ್ತಾಕ್ತಾ ಇರ್ತೀನಿ, ಏ ಸರ್ ಹಿಂಗೆ ಜಾಸ್ತಿ ತಗೊಂತಾರೆ, ನಾವು ಯಾಕೆ ಸರ್ ಹಿಂದೆ ಎತ್ತಾಕೊಂತ ಹೇಳ್ಬೋದಲ್ಲ ಸರ್, ಹಿಂಗೆ ಜಾಸ್ತಿ ಸುಂಕ ತಗೊತಾ ಇದ್ದಾರೆ ಹೇಳ್ಬೋದಲ್ಲ.
ಹಾಂ ಸರ್, ಯಾರು ಲೋಕಲ್ ಅವ್ರು ಇಲ್ಲ ಸರ್, ಅವ್ರು ಪ್ರಶ್ನೆ ಮಾಡೋದು ಇಷ್ಟೇ.
ಸರ್, ಊರವರು ಇದ್ದಾರೆ
ಇಲ್ಲಿ ಜಾಗ ಇದು ಮಾಡಿದ್ರೆ ನಾವು ಪ್ರಶ್ನೆ ಮಾಡಿದ್ರೆ ನಮ್ಮನ್ನ ಜಾಗನೇ ಕೊಡಲ್ಲ ಅಂತ.
ಅದು ಹೆಂಗ್ ಬರುತ್ತೆ ಸರ್? ಅವ್ರ ಜಾಗ ಕೊಡಕ್ಕೆ ಯಾರು? ನಾನು ಹೇಳ್ತಾ ಇರೋದು ನಾನು ಹೇಳ್ತಾ
ಸರ್. ಒಂದೇ ಒಂದು ನಿಮಿಷ ಸರ್, ನಾವು
ತಗೊಂಡಿರ್ತಾರಲ್ಲ, ಗುತ್ತಿಗೆದಾರ
ಇರೋದು ಜಾಗ ಅವ್ರು ಕೊಡಕ್ಕೆ ಯಾರು?
ಮಾತಾಡ್ತೀವಿ.
ತಗೊಂಡಿರ್ತಾರಲ್ಲ ಸರ್.
ನಾವು ಗುತ್ತಿಗೆದಾರರು ಒಂದು ಮಾತಾಡ್ತೀವಿ.
ಪಂಚಾಯತಿ ಜಾಗ ಇದು.
ಇರಿ ಸರ್, ನಾನು ಮಾತಾಡ್ತೀನಿ ಸರ್.
ಹೇಳಿ ಹೇಳಿ, ನಿಮ್ಮ ಹೆಸರು?
ಗುತ್ತಿಗೆದಾರರು ಒಂದು ಮಾತು ಹೇಳ್ತೀವಿ. ನಾಗೇಶ್ ಅಂತ ಸರ್ ನಮ್ಮ ಹೆಸರು.
ನೀವು ಗುತ್ತಿಗೆದಾರರಾ?
ಅಲ್ಲ, ಗುತ್ತಿಗೆದಾರ
ಹೌದು,
ಹಾಂ, ಹೇಳಿ ಹೇಳಿ.
ಅವ್ರ ಮಗ ಅವರಲ್ಲ.
ಗುತ್ತಿಗೆದಾರ ನನ್ನ ಮಗ.
ಹಾಂ,
ನಾವು ಒಂದು ಮಾತಾಡ್ತೀವಿ ಕೇಳಿ. ನಾವು ಯಾರಿಗೂ ಇರಿ ಇರಿ ಸರ್, ನನ್ನ ಮಗ ಸರ್, ಅವ್ರು ನನ್ನ ಮಗ ಇದಕ್ಕೆ ಹೋಗಿದ್ದಾನೆ, ಕೆಲ್ಸಕ್ಕೆ ಹೋಗಿದ್ದಾನೆ.
ಸರ್ ಈಗ ನೀವು ನಿಮ್ ಮಗನ ಕರೆಸಿ, ಈಗ ನೀವು ಗುತ್ತಿಗೆದಾರಲ್ಲ.
ಈಗ ಒಂದೇನು ಗೊತ್ತಾ, ನಾವು ಯಾರ ಹತ್ರ ಜಾಸ್ತಿ ತೊಗೊಳಕ್ ಹೋಗ್ತಾ ಇಲ್ಲ. ನಾವು ಇಲ್ಲಿ ರಸ್ತೆಗೂ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ, ಬಸ್ಗಳು ಬರೋದಕ್ಕೂ ನಾವು ಯಾರಿಗೂ ಹೇಳ್ತಾ ಇಲ್ಲ.
ಇಲ್ಲ ಇಲ್ಲ, ಕೆ ಎಸ್ ಆರ್ ಟಿ ಸಿಯಿಂದ ಮಾಹಿತಿ ಇದೆ. ರಸ್ತೆ ಒಳಗಡೆ ಇದು ಗ್ರಾಮ ಸಭ ಇದು ಏನು ದೊಮ್ಮಸಂದ್ರ ಊರೊಳಗಡೆ ಹೋದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ, ನಮ್ಮ ಟ್ರಿಪ್ ಶೀಟ್ ಕ್ಯಾನ್ಸಲ್ ಆಗುತ್ತೆ.
ಹೌದು ಸರ್, ಇರಿ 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 ಒಪ್ಕೊಂತೀನಿ. ಅದನ್ನ ನೀವು ಹೇಳ್ತಾ ಇದ್ದೀರಿ, ಒಪ್ಕೊಂತೀನಿ. ಟ್ರಿಪ್ ಹೆಂಗೆ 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 ಜಾಸ್ತಿ ಆಗುತ್ತೆ? ಮೂರು ಗಂಟೆ ಮೇಲೆ ನಮ್ಮೂರಲ್ಲಿ ಜನ ವಿಪರೀತ ಜನ ಬರ್ತಾರೆ, ಜನ ಜಂಗುಳಿ ಇದ್ದೇ ಇರ್ತೈತೆ. ಸಂತೆ ಅಂದಮೇಲೆ ಜಾತ್ರೆ ಅಂದಮೇಲೆ ಜನ ಜಂಗುಳಿ ಇದ್ದೇ ಇರ್ತೈತೆ. ಒಂದು ನಾವು ಯಾರ ಹತ್ರ ಜಾಸ್ತಿ ತೊಗೊಳಕ್ ಹೋಗ್ತಲ್ಲ. ಈಗ ನೀವು ಕರೆಕ್ಟಾಗಿ ಒಂದು ಅಂಗಡಿನಾಗ ಅಳತೆ ಮಾಡಿದ್ರು ಇವ್ರು ಕೊಟ್ಟಿರೋ ಪಂಚಾಯತಿಯಲ್ಲಿ ಏನು ಕೊಟ್ಟಿದ್ದಾರೋ ಅದ್ರ ಅಳತೆ ಮಾಡಿರೋ ಪ್ರಕಾರ ಕೊಟ್ಟು ತಗೊಂಡ್ರೆ ಆರಕ್ಕೆ ಆರಕ್ಕೆ ನೂರ ನಲ್ವತ್ತು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಹಾಕಿದ್ದಾರೆ. ನೀವು ಅಳತೆ ಮಾಡ್ಕೊಳ್ಳಿ. ಅಳತೆ ಮಾಡ್ಕೊಂಡ್ರು ಕೂಡ ಅವರು ಇವ್ರು ಹಾಕಿರೋದಕ್ಕೆ ನಾನು ಕಮ್ಮಿ ತಗೊಂಡ್ರೆ ಒಪ್ಕೊಳ್ಳಿ ನೀವು.
ಅಲ್ಲ,
ಅಲ್ಲ, ಒಂದ್
ಅಲ್ಲ, ಈಗ
ಈಗ
ನಿಮಿಷ ನೀವು
ಅಳತೆ ಈಗ ಅಳತೆ ಮಾಡೋದು ನೀವು ಅವರ, ಅಳತೆ ಮಾಡೋದು ನೀವು ಅವರ,
ಗುತ್ತಿಗೆದಾರ ಬಂದು ಮಾತಾಡ್ಲಿ. ಈಗ ಗುತ್ತಿಗೆದಾರ
ಅವರು ಮಾಡಬೇಕು, ನಾವು ಮಾಡಬೇಕು.
ನೀವು ಮಾಡಂಗಿಲ್ಲ ಅವರು.
ಅವರೇ ಮಾಡ್ಕೊಳ್ಳಿ, ಸಂತೋಷ.
ಸರ್ ಆಯ್ತು, ನಿಮ್ ಪ್ರಶ್ನೆ ಓಕೆ. ನೀವು ಅಂಗಡಿ ಬೀಟ್ ತಗೋಬೇಕಾದ್ರೆ ಅಳತೆ ಮಾಡಿನೇ ತಗೋಬೋದಾಗಿತ್ತಲ್ಲ, ನೀವು ಆಗ ಯಾಕೆ ತಗೊಂಡಿಲ್ಲ ನೀವು?
ಯಾರು ಅಳತೆ? ಅವ್ರು ಅಳತೆ ಮಾಡಿ ನಮಗೆ ಅಲ್ಲೇ ಕೊಟ್ಟಿದ್ದಾರಲ್ವಾ
ಅಲ್ಲ, ನೀವು ಆಗ ತಗೋಬೇಕಿತ್ತಲ್ಲ. ನೀವು ಬನ್ನಿ, ಎಷ್ಟಿದೆ ಜಾಗ ತೋರಿಸಿ, ಸ್ಪಾಟ್ಗೆ ನಡಿ, ಅಲ್ಲಿ ಎಷ್ಟು ಅಡಿ ಇಷ್ಟು ಅಡಿ ಮಾತ್ರ ಆಗ ಬೀಟ್ ನೋಡ್ಬೋದಾಗಿತ್ತಲ್ಲ ನೀವಾಗ.
ಸರ್? ಅವರು ಆಕ್ಚುಲಿ ಬಂದು ನಾವು ಅಳತೆ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಸಿಬ್ಬಂದಿ ಪಂಚಾಯತಿಯವ್ರು ಹೇಳಿದ್ದಾರೆ.
ಮತ್ತೆ ಅದಾದ್ಮೇಲೆ ನೀವು ಬೀಟ್ ತಗೋಬೋದಾಗಿತ್ತಲ್ಲ ನೀವು.
ಯಾರು ಅದನ್ನ ಅವ್ರು ನಾವು ಕೇಳಿದ್ವಿ, ನೀವು ಅಳತೆ ಮಾಡಿ ಕೊಡಿ ಅಂದ್ಬಿಟ್ಟು. ನೀವು ನೀವು ಅಳತೆ ಮಾಡಿ ಜಾಸ್ತಿ ಅಂದಿತ್ತು ನಾವು ಬಂದು ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ. ಅದ್ರಾಗ ಏನು ಪ್ರಾಬ್ಲಮ್ ಇಲ್ಲ. ಇವಾಗ್ಲೂ ಅವ್ರಿಗೆ ಆರಕ್ಕೆ ಆರು ಅಡಿ ಅಂಗಡಿ ಇಕ್ಕೋದಕ್ಕಾಗಲ್ಲ. ಒಂದು ಅಂಗಡಿ ಕೊಡೋ ಜಾಗದಲ್ಲಿ ನಾಲ್ಕು ಅಂಗಡಿ ಇಟ್ಕೊಂಡಿದ್ದಾರೆ. ನಾಲ್ಕು ಅಂಗಡಿ ಸುಂಕ ಕೊಡ್ತಾರೆ ಹೊರತುನು ಅವ್ರ ಹತ್ರ ಜಾಸ್ತಿ ತಗೊಂಡಿದ್ದಾರೆ. ಇವಾಗಲೂ ನೀವು ನೀವು ಕರೆಕ್ಟಾಗಿ ಹೋಗಿ ಸಾಹೇಬ್ರು ಕರ್ಕೊಳ್ಳಿ, ಇ ಒ ಸಾಹೇಬ್ರು ಬರಲಿ, ಎಲ್ಲರೂ ಬರಲಿ, ಅಳತೆ ಮಾಡಿ. ಆ ಅಂಗಡಿಗೆ ನಾವು ಈ ಈ ಈ ಪದ್ಧತಿಗೆ ಕಮ್ಮಿ ತಗೊಂಡ್ರೆ ನೀವು ಒಪ್ಕೊಳ್ಳಿ ನನಗೆ.
ಅಲ್ಲ, ಈಗ ರಸ್ತೆಗಳಲ್ಲಿ ಒತ್ತುವರಿ ಆಗಿದೆಯಲ್ಲ, ತೆರವು ಮಾಡಿಸೋದ್ರಿಂದ ನಿಮ್ ಸುಂಕ ಎತ್ತೋದಕ್ಕೆ ಏನಾದ್ರು ಸಮಸ್ಯೆ ಆಗ್ತಾ ಇದೆಯಾ?
ಅದಕ್ಕೆ ತೆರವು ತೆರವು ನಾ ಇದು ನೋಡೇ ನಾನು ಹರಾಜು ಕರೆದಿರೋ ಸರ್, ಎಷ್ಟು ಗಂಟೆ ಇದೆ ಅಂತ.
ಅಲ್ಲ ಅಲ್ಲ ಅಲ್ಲ, ತೆರವು ಮಾಡ್ಸೋರಲ್ಲ, ಈಗ ಒಳಗಡೆ ಕಳಿಸ್ತವ್ರಲ್ಲ, ಸುಂಕ ಎತ್ತೋದಕ್ಕೆ ನಿಮ್ಗೇನು ಸಮಸ್ಯೆ ಆಗುತ್ತಾ?
ಅವ ಸಂತೋಷ ಸರ್, ಏನಿಲ್ಲ ಸರ್, ಸಂತೋಷ, ನಮ್ಗೇನು ಸಮಸ್ಯೆ ಇಲ್ಲ, ಸಂತೋಷವಾಗಿ ಇಡ್ಬೋದು.
ನಿಮ್ಗೇನು ಸಮಸ್ಯೆ ಇಲ್ಲಲ್ಲ?
ಹಿಂದಕ್ಕೆ
ಈಗ ಅಂಗಡಿದಾರಿಗೆ ನೀವೇನೋ ಚೀಟಿ ಕೊಡ್ತೀರಾ?
ಸರ್ ಚೀಟಿ ಪರ್ಮನೆಂಟ್ ಆಗಿರ್ತಾವಲ್ವ, ಚೀಟಿ ಅವ್ರಿಗೆ ಕೊಡ್ತೀವಿ, ಕೇಳಿದ್ರೆ ಕೊಡ್ತೀವಿ, ಇಲ್ಲ ಅಂದರೆ ಇಲ್ಲ.
ಇಲ್ಲ ಇಲ್ಲ, ಒಬ್ರಿಗೂ ಕೊಟ್ಟಿಲ್ಲ, ಸತ್ಯ ಹೇಳಿ, ಒಬ್ರಿಗೂ ಕೊಟ್ಟಿಲ್ಲ.
ಹೌದು ಸರ್, ಕೇಳಿದ್ರೆ ಕೊಡ್ತೀವಿ, ಇಲ್ಲ ಅಂದರೆ ಕೊಡಲ್ಲ.
ಅಲ್ಲ ಸರ್, ನಿಮ್ ಧರ್ಮ ಅಲ್ವಾ ಸರ್ ಇದು ಕೊಡೋದು? ಈಗ ಪಂಚಾಯತ್ ಅಡಿ ಕೊಡ್ಲಿಲ್ಲ,
ಅಲ್ಲ, ಧರ್ಮ ಅಲ್ಲ, ಕಾನೂನಲ್ಲಿ ಇರೋದದು. ನೀವು
ಸರ್
ಈಗ ಅಡಿ ಅಷ್ಟು
ಚೀಟಿ ಕಂಪಲ್ಸರಿ
ಏನು ಗೊತ್ತಾ ಸರ್,
ಅಡಿ ಇಲ್ಲ ಇಷ್ಟು ಅಡಿ ಇಲ್ಲ ಅಂತ ಹೇಳ್ತೀರ ಮತ್ತೆ.
ಕೊಡಬೇಕು.
ನಾವು ಕೊಡೋದ್ರಲ್ಲಿ ಏನು ನನಗೇನು ದೊಡ್ಡ ವಿಷಯ ಇಲ್ಲ ಸರ್. ಚೀಟಿ ಆಲ್ರೆಡಿ ಬುಕ್ಗಳಿದ್ದಾವೆ
ಅಲ್ಲ, ಕೊಡ್ಬೋದಲ್ಲ, ಮತ್ತೆ ಯಾಕೆ ಕೊಡ್ಲಿಲ್ಲ? ಯಾರಿಗೂ ಒಂದು ಚೀಟಿ ಕೊಡ್ಲಿಲ್ಲಲ್ಲ ಮತ್ತೆ ಈಗ ನೀವು?
ಸರ್. ಸಂಜೆ ಕೊಡೋ ಸರ್, ಇವಾಗ ನಾವು ಕಲೆಕ್ಷನ್ ಮಾಡಲ್ವಲ್ಲ ಇನ್ನ
ಈಗಲ್ಲ ಸರ್, ಸಂಜೆನೆ ಸರ್, ಯಾವ ಒಂದು ಒಂದು ದಿವಸನೂ ಕೊಟ್ಟಿಲ್ಲ ಅಂತಾರೆ.
ಸರ್. ಒಂದು ದಿವಸ ಕೊಟ್ಟಿಲ್ಲ ಅಂದರೆ ಅವ್ರು ನಮ್ಗೆ ಏನು ಕಣ ನಾವು ಪರ್ಮನೆಂಟ್ ಆಗಿ ಕೊಡಲ್ಲ ಅಂತಾರೆ, ಏನು ಮಾಡ್ತೀರಾ?
ಏನ್ ಚೀಟಿ ಅಂತಾರೆ? ಅಲ್ಲಿ ನೀವು ನೀವು ಕೊಡೋಂಥ ಧರ್ಮ ಸರ್ ನಿಮ್ದದು, ಕೊಡ್ಲೇಬೇಕು ನೀವು.
ಆಯ್ತು ಕೊಡೋಣ ಬಿಡಿ, ಆಯ್ತು ಕೊಡ್ತೀವಿ,
ಇಷ್ಟು ಅದ್ರ ಬಿಲ್ ಕೊಡಬೇಕು, ನೂರ ಇಪ್ಪತ್ತು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಕೊಡಬೇಕು, ಅರ್ಥ ಆಯ್ತಾ?
ಹ್ಞೂ ಆಯ್ತು ಕೊಡೋಣ ಬಿಡಿ. ಅದಕ್ಕೆ ಅದೇನು ನನಗೇನು ಇದು ಇದಾಗ ಹೋಗ್ಬಿಡುತ್ತೆ, ಕೊಡ್ತೀನಿ, ಅದರಲ್ಲಿ
ಹಾ, ಅದನ್ನ ಪ್ರಿಂಟೆಡ್ ನೀವು ಬರ್ದು ಕೊಡೋದಲ್ಲ ಅದು.
ಅಲ್ಲ, ಈಗ ಮೆಜರ್ಮೆಂಟ್ ಕಡಿಮೆ ಇದೆ ಅಂತೇಳಿ ನೀವು ಪಂಚಾಯತ್ಗೆ ಏನಾದ್ರು ಅರ್ಜಿ ಕೊಟ್ಟಿದ್ದೀರಾ?
ಏನಂತೆ.
ಮತ್ತೆ ಅದು ನಿಮ್ ತಪ್ಪಲ್ವಾ? ಕಡಿಮೆ ಇದೆ ಕಡಿಮೆ ಇದೆ ಅಂತ ಹೇಳ್ತೀರಿ, ಮತ್ತೆ ರೈಟಿಂಗಲ್ಲಿ ಕೊಡ್ಬೇಕಲ್ವಾ ನೀವು?
ಅವ್ರು ನಾವು ಬರ್ತೀವಿ, ಅದು ನಾವೇ ಅಳತೆ ಮಾಡಿ ಕೊಡ್ತಾ ಇದ್ವಲ್ಲ ಅವ್ರ ಅಂಗಡಿಗಳು
ಮತ್ತೆ ಪಂಚಾಯತಿ ಅವಶ್ಯಕತೆ ಇಲ್ಲ, ನೀವೇ ಅಳತೆ ಮಾಡ್ಕೊಂಡು ನೀವು ಎಷ್ಟು ಬೇಕಾ ಟ್ಯಾಕ್ಸ್ ವಸೂಲಿ ಮಾಡ್ಕೊಂಡು ಹೋಗ್ಬೋದು.
ಸರ್. ಒಂದು ಅಂಗಡಿ ಅವ್ರು ಏನು ಕೊಟ್ಟಿದ್ದಾರೆ ಅದಕ್ಕೆ ಅದ್ರ ಪ್ರಕಾರ ನಾವು ಅಳತೆ ಮಾಡಿ ಕೊಡ್ತಾರೆ. ನಾವು ಜಾಸ್ತಿ ತ ಅಳತೆ ಮಾಡೋಕ್ಕೂ ಆಗಲ್ಲ, ನಾವು ಜಾಸ್ತಿ ತಗೊಳೋಕ್ಕೂ ಆಗಲ್ಲ.
ಅಲ್ಲ ಪಿ ಡಿ ಒ ಸಾಹೇಬ್ರೆ, ಎಷ್ಟು ಅಂಗಡಿ ಇದೆ ಅನ್ನೋ ಮಾಹಿತಿ ಇದೆಯಾ ನಿಮ್ಗೆ?
ಯಾಕಂದರೆ
ಅಲ್ಲ, ಅದು ನಮ್ಗೆ ಅಷ್ಟು ಅಂಗಡಿಗಳಂತೂ ಮಾಹಿತಿ ಇಲ್ಲ.
ಮತ್ತೆ ಯಾವ ಲೆಕ್ಕಾಚಾರದಲ್ಲಿ ನೀವು ಹರಾಜು ಕರೀತೀರಾ?
ಅಲ್ಲ, ಇದು ಏನಾಗ್ತದೆ ಅಂದ್ರೆ ಈಗ ಟೋಟಲ್ ಆಗಿ ವರ್ಷ ಪೂರ್ತಿ ಕರಿತೀವಿ. ಅದು ಲಾಸನ್ನ ಆಗಲಿ ಪ್ರಾಫಿಟ್ ಅನ್ನ ಆಗಲಿ ಅದು ಗುತ್ತಿಗೆದಾರ ಸಂಬಂಧಪಟ್ಟಿದ್ದು.
ನೀವು ಡಬ್ಬಲನ್ನ ಮಾಡ್ಕೊಳ್ಳಿ,
ಅಲ್ಲ, ಇದರಲ್ಲಿ ಈ ರೇಟ್ ಬಿಟ್ಟು ಅಂಗಡಿಗಳು ಇಷ್ಟು ಅಂತ ನಾವು ಮೆನ್ಷನ್ ಮಾಡಿರಲ್ಲ, ಬಟ್ ಈ ಮೆಜರ್ಮೆಂಟಲ್ಲಿ ಇರಬೇಕಂತ ಮೆನ್ಷನ್ ಮಾಡಿ ಹರಾಜಲ್ಲಿ ಬಿಟ್ಟಿರ್ತೀವಿ. ಈ ಬಾರಿ ಏನಾಯಿತು ಅಂದರೆ ಹರಾಜಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರಿಗೆ ಇದು ಮಾಡಿ ರದ್ದು ಮಾಡಿದ್ದೀನಿ ಅಂತ ಪಂಚಾಯತಿಯವರು ರಿಸಲ್ಯೂಷನ್ ಮಾಡಿ ಇದು ಮಾಡಿದ್ಮೇಲೆ ಅವರು ಮತ್ತೆ ಕೋರ್ಟ್ಗೆ ಹೋಗಿ ಕೋರ್ಟಿಂದ ಆದೇಶ ತಂದಿದ್ದಾರೆ. ದುಡ್ಡು ಕ ನಮಗೆ ಹರಾಜು ಬಿಟ್ಟು ಮತ್ತೆ ಕ್ಯಾನ್ಸಲ್ ಮಾಡಿದ್ದಾರೆ ಪಂಚಾಯತಿಯವರು. ಅದರಿಂದ ನಮ್ಗೆ ದುಡ್ಡು ಕಟ್ಸ್ಕೊತಾ ಇಲ್ಲ ಅಂತ ಹೇಳ್ಬಿಟ್ಟು ಹೈಕೋರ್ಟಿಂದ ಆದೇಶ ತಂದ ಮೇಲೆ ನಾವು ದುಡ್ಡು ಕಟ್ಸ್ಕೊಂಡಿರೋದು. ಮತ್ತೆ ಅದು ಸ್ಟೇ ಇರೋದ್ರಿಂದ ನಾವು ಏನು ಪ್ರೋಸೆಸ್ ಮಾಡೋಕ್ಕೆ ಹೋಗಲಿಲ್ಲ. ನಾವು ಒಂದು ನಾಲ್ಕು ತಿಂಗಳು ಕಲೆಕ್ಷನ್ ಮಾಡಿದ್ವಿ, ಎರಡು ತಿಂಗಳು ಎಂಟು ವಾರ ಕ್ಲ ಕಲೆಕ್ಷನ್ ಮಾಡಿದ್ವಿ.
ಎಷ್ಟು ಎಷ್ಟು
ಆಮೇಲೆ ಅವ್ರ ಆದೇಶ ತಂದಮೇಲೆ ಅವ್ರಿಗೆ ದುಡ್ಡು ಕಟ್ಸ್ಕೊಂಡ್ಮೇಲೆ ಅವರು ವಸೂಲಿ ಮಾಡ್ತಾ ಇದ್ದಾರೆ. ಆ ಥರ ಆಗಿದೆ ಸರ್ ಇದು.
ಒಂದು ವಾರಕ್ಕೆ
ಯಾಕೆಂದರೆ ಈಗ ಕೋರ್ಟಲ್ಲಿರೋದ್ರಿಂದ ನಾನು ಅದು ಅವ್ರ ಕೋರ್ಟಿಂದ ಇದು ತಂದಿದ್ದಾರೆ ಆದೇಶ ಕಟ್ಸ್ಕೊಳ್ಳಿ ಅಂತ. ಫಸ್ಟ್ ಏನು ಕಟ್ಸ್ಕೊಂಡಿಲ್ಲ ಪಂಚಾಯತಿಯವರು. ಈ ಥರ ಹರಾಜು ಬಿಟ್ಟಾಗ ಅವ್ರಿಗೇನು ಬರ್ಕೊಟ್ಟಿರಲಿಲ್ಲ. ಆ ಥರ ಆಗಿ ಇದು ಸ್ವಲ್ಪ ಕೋರ್ಟಲ್ಲಿರೋದ್ರಿಂದ ಏರುಪೇರು ಆಗ್ತಾ ಇದೆ ಸರ್.
ಇಲ್ಲಿ ದೊಮ್ಮಸಂದ್ರ ಗ್ರಾಮಸ್ಥರು ಯಾರಿದ್ದೀರಿ? ಕೈ ಎತ್ತಿ ಸ್ವಲ್ಪ. ದೊಮ್ಮಸಂದ್ರ ಗ್ರಾಮಸ್ಥರು ಯಾರಿದ್ದೀರಿ? ದೊಮ್ಮಸಂದ್ರ ಗ್ರಾಮಸ್ಥರು ನೋಡಿ, ಒಬ್ರು ಇಲ್ಲ ಇಲ್ಲಿ,
ನಂಬರ್ ಒನ್ ನಾನು ಹೇಗಿರಪ್ಪ
ಸರ್ ಸರ್ ಹಂಗೆ ಹೇಳ್ಬೇಡಿ ನೋಡಿ, ಇವರು
ಒಬ್ರು ಇದ್ದೀರಿ ಇಲ್ಲಿ.
ವರ್ತೂರು.
ಧ್ವಂಸ ಅಂತಾರೆ, ಇವರು ಧ್ವಂಸ ಅಂತಾರೆ, ನೋಡಿ ಅವರು ಧ್ವಂಸ ಅಂತಾರೆ ಎಲ್ಲ.
ನೀವು ಧ್ವಂಸಂದ್ರದವರಾ? ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆಯಲ್ಲ, ಅದು ಸಮಸ್ಯೆ ಆಗ್ತಾ ಇಲ್ವಾ?
ಏ ಜಾವೀದ್ ಭಾಯ್ ಧ್ವಂಸ ತಾನೇ ರೀ ನೀವು? ಊರವ್ರ ಕೈ ಹತ್ರಿ, ಅದಕ್ಕೆ ಯಾಕ್ರಿ? ಎಲ್ಲ ಗುರುಗಳೇ ಊರವರು ಅಂತ ಕೇಳ್ತಾ ಇದ್ರ ಅವ್ರು ಪಾಪ.
ಅಲ್ಲಪ್ಪ, ಈಗ ನಾವ್ ಹೇಳೋದು ಒಂದು, ನಿಮಗೆ ಈಗ ಅಂಗಡಿಗಳಲ್ಲಿ ಡಬಲ್ ವಸೂಲಿ ಮಾಡ್ತಾವ್ರ ಅಂತ ಗಮನಕ್ಕೆ ಬಂದಿದ್ಯಾ ಅಂತ ಒಂದು ಕೇಳ್ತಾ ಇದ್ದಾರೆ. ಮತ್ತೆ ಜನಗಳಿಗೆ ಸಾರ್ವಜನಿಕರಿಗೆ ಗಾಡಿಗಳು ಓಡಾಡೋದು ತೊಂದರೆ ಆಗ್ತಾ ಇದೆ, ಅರ್ಥ ಆಯ್ತಾ?
ಅವ್ರು ಏನೋ ಕೇಳ್ತಾರೆ, ಅದಕ್ಕೆ ಉತ್ತರ ಕೊಡ್ರಿ.
ಅದು ಅವ್ರು ಕೇಳ್ತಾ ಇದ್ದಾರೆ. ಅದು ಏನಿದೆ ಅದನ್ನ ಹೇಳಿ, ಏನಿದೆ ವಾಸ್ತವಾಂಶ ಏನಿದೆ ಅದನ್ನೇ ಹೇಳಿ.
ಅಂಗಡಿಗಳಿಂದ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ ಸರ್,
ನಾವು
ಹಾ ಹಾ
ಅಂಗಡಿಗಳಿಂದ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ಯಾಕಂದ್ರೆ ಅಂಗಡಿಗಳು ಸಿಕ್ಕಾಪಟ್ಟೆ ಹಿಂದೆ ಇದ್ದಾವೆ, ಜನ ಬರೋದ್ರಿಂದ ತೊಂದರೆ ಆಗ್ತಾ ಇದೆ.
ಅಲ್ಲಪ್ಪ, ಅಂಗಡಿಗಳು ಏನಾಗ್ತಾ ಇದೆ ಅಂದ್ರೆ ಈಗ ನಾವೇ ಇಲ್ಲ, ಒಂದು ನಿಮಿಷ ನಾಗೇಶ್ವರ, ಈಗ ನಾವು ಬಂದಾಗ ಹಿಂದೆ ಇಟ್ಕೊಂಡಿರ್ತಾರೆ, ಇಲ್ಲ ಅಂತ ನಾವ್ ಹೇಳಲ್ಲ.
ಅದು ಜಾತ್ರೆ ಸಂತೆ ಅಂದಮೇಲೆ ಜನ ಬಂದೇ ಬರ್ತಾರೆ ತರಕಾರಿ ತಗೊಳೋದಕ್ಕೆ.
ಈಗ ನಾವು ಹೋದ ಆದ್ಮೇಲೆ ಮತ್ತೆ ಮುಂದಕ್ಕೆ ಬರ್ತಾರೆ ಅಂತ ಕಂಪ್ಲೇಂಟ್ಸ್ ಇರೋದು, ಅದನ್ನ ನೀವು ನೋಡ್ಕೊಂಡು ಮೇಂಟೈನ್ ಮಾಡಬೇಕಾಗಿರೋ ಜವಾಬ್ದಾರಿ ನಿಮ್ಮದದು, ಅರ್ಥ ಆಯ್ತಾ? ಈಗ ನಾವ್ ಯಾಕೆಂದ್ರೆ ಇಲ್ಲಿ ಇಡ್ಸಿರ್ತೀವಿ, ನಾವೀಗ ಏನೋ ಆಫೀಸ್ ಎಲ್ಲ ಮುಗಿದ್ಮೇಲೆ ನಾವು ಆಫೀಸ್ಗೆ ಹೋಗ್ತೀವಿ, ಮತ್ತೆ ಇವರು ಎಲ್ಲ ಹೋದ್ರು ಅಂದ್ಬಿಟ್ಟು ಎಲ್ಲ ಮುಂದಕ್ಕೆ ಬರ್ತಾರೆ. ಅದು ಅದು ಜವಾಬ್ದಾರಿ ನಿಮ್ಮದದು. ಸುಂಕ ವಸೂಲಿ ಮಾಡುವಾಗ ಅಲ್ಲಿ ಇಟ್ಟಿಸಿದಾರಲ್ಲ ಪಂಚಾಯತಿಯವರು, ಅದನ್ನ ಹಿಂದೆ ಮತ್ತೆ ಜನಗಳು ಮತ್ತೆ ಸಾರ್ವಜನಿಕರು ಗಾಡಿಗಳು ಓಡಾಡೋ ಜ ಇದು ಮಾಡಿಸೋದು ನಿಮ್ಮ ಜವಾಬ್ದಾರಿ ಅದು.
ಸರಿ ಸರ್, ಅದನ್ನ ಮಾಡೋಣ ಬಿಡಿ,
ಪಿ ಡಿ ಒ ಸಾಹೇಬ್ರೆ, ಈಗ ಸಂತೆ ಫೈನಲ್ ಆಗಿ ಸಂತೆ ಇಲ್ಲಿವರೆಗೂ ಇರಬೇಕು ಅನ್ನೋ ಬೌಂಡ್ರಿ ಕಲೆಕ್ಷನ್ ಇದೆ. ಬೌಂಡ್ರಿ ಎಲ್ಲಿವರೆಗೂ ತೋರಿಸ್ಕೊಟ್ಟಿದ್ದೀರ ಅವ್ರಿಗೆ?
ಇಲ್ಲ ಸರ್, ಇದರಲ್ಲಿ ಪಾಂಪ್ಲೆಟಲ್ಲಿ ಏನು ಮಾಡಿದ್ದಾರೆ ಅಂದರೆ ಇದು ಅದನ್ನು ಇದಾಕ್ಲಿಲ್ಲ ಅವರು.
ತೊಂದರೆ ಇಲ್ಲ ಸರ್.
ಅವ್ರು ಏನು ಮಾಡಿದ್ದಾರೆ ಒಟ್ಟಾಗಿ, ಹಾಂ
ಬೌಂಡ್ರಿ ಇಲ್ಲ, ಇಡೀ ಒನ್ ಇದು ದೊಮ್ಮಸಂದ್ರ ಪಂಚಾಯತಿ ಪೂರಾ ಕಲೆಕ್ಷನ್ ಮಾಡ್ಬೋದು.
ಅಲ್ಲ ಪೂರ ಅಂದರೆ ಸಂತೆ ಅಂತ ಕೊಟ್ಟಿದ್ದಾರೆ ಸರ್. ಇದೆ ಇಲ್ಲಿ ಪಾಂಪ್ಲೆಟಲ್ಲಿ ಏನು ಮಾಡಿದ್ದಾರೆ ಸರ್?
ಎಲ್ಲಿಂದ ಎಲ್ಲಿಗೆ ಅದೇನು ಬೌಂಡ್ರಿ ಇಲ್ವಾ ಸರ್? ಪ್ರತಿಯೊಂದು ಪಾಂಪ್ಲೆಟಲ್ಲೂ ಪ್ರತಿಯೊಂದು ಸಂತೆ ಬೀಡಲ್ಲೂ ಬೌಂಡ್ರಿ ಫಿಕ್ಸ್ ಮಾಡ್ತಾರೆ,
ಹೌದು, ಅದು ನಿಜ ಸರ್.
ಬೌಂಡ್ರಿ ಫಿಕ್ಸ್ ಮಾಡ್ತಾರೆ ಇಲ್ಲಿಂದ ಇಲ್ಲಿವರೆಗೂ ಅಂತ.
ಇದರಲ್ಲಿ ಏನಾಗಿದೆ, ಪಾಂಪ್ಲೆಟಲ್ಲಿ ಮಾಡುವಾಗ ಅವರು ಅವ್ರು ಮಾಡೋವಾಗ ಅದನ್ನು ಮೆನ್ಷನ್ ಮಾಡಿಲ್ಲ ಸರ್. ಜಾಗ ಇಷ್ಟರಿಂದ ಇಷ್ಟರವರೆಗೂ ಸಂತೆ ಇಡಬೇಕಂತ ಹೇಳ್ಬಿಟ್ಟು ಈ ಪಾಂಪ್ಲೆಟಲ್ಲಿ ಇದು ಮಾಡಿಲ್ಲ ಸರ್. ಅವ್ರೇನು ಮಾಡಿದ್ರೆ ಆಸ್ಪತ್ರೆ, ಬಸ್ ಸ್ಟ್ಯಾಂಡ್ಗಳಲ್ಲಿ ಸಾರ್ವಜನಿಕ ಮತ್ತು ವಾಹನಗಳ ಸಂಚಾರಕ್ಕೆ ತೊಂದರೆ ಆಗದಂತೆ ವ್ಯಾಪಾರ ವಹಿವಾಟು ನಡೆಸುವುದು ಅಂತ ಕೊಟ್ಬಿಟ್ಟಿದ್ದಾರೆ ಸರ್. ಆ ಥರ ಮಾಡಿದ್ದಾರೆ ಪಾಂಪ್ಲೆಟಲ್ಲಿ.
ಮತ್ತೆ ವಾರ ವಾರ ಇದೆ ಅದೇ ಪ್ರಾಬ್ಲಮ್ ಅಲ್ಲ ಸರ್ ಇದೆ.
ಹಾಂ, ಇದೆ ವಾರ ವಾರ ಇದೇ ಪ್ರಾಬ್ಲಮ್ ಇದೆ,
ವಾರ ವಾರ ಅದೇ problem ಇದೆ sir.
K S R T C B M T C ಸೋಮವಾರ ಬರೋದೇ ಇಲ್ಲ.
ಇಲ್ಲಿ ಗರ್ಭಿಣಿ ಆಗಿರ್ಬೋದು, ಪ್ರೆಗ್ನೆನ್ಸಿ ಆಗಿರ್ಬೋದು, ಇಲ್ಲಿಂದ ಸರ್ಕಲ್ವರೆಗೂ ಬರ್ತಾರೆ.
ಬರೋದಿಲ್ಲ ಸರ್. ಕಂಪ್ಲೇಂಟ್ಸು ಆಗಿದೆ.
ಅದಕ್ಕೇನು ಪರ್ಮಿಷನ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು.
ಇಲ್ಲಿ ಶಾಲಾ ಮಕ್ಕಳಿಗೂ ಬಹಳ ಅನಾನುಕೂಲ ಆಗ್ತಾ ಇದೆ ಹೋಗೋದಿಕ್ಕೆ. ಪ್ರೆಗ್ನೆಂಟ್ ಲೇಡೀಸ್ ಹೋಗ್ತಾ ಇದ್ದ, ವಯಸ್ಸಾದವರು ಹೋಗಕ್ಕಾಗ್ತಾ ಇಲ್ಲ.
ಇನ್ನೊಂದು ಸಾರ್ವಜನಿಕರ ಹತ್ರ ಒಂದು ಮನವಿ ಏನಂದರೆ, ನೀವು ಸುಂಕ ತೆಗೆಯೋರು ಎಲ್ಲಿ ನಿನ್ನ ಮಗ ಸುಂಕ ಅಂದರೆ ಈಗ ಅಖಿಲೇಶ್ ಅಖಿಲ್ ನಾನು ಅಖಿಲ್ ಅವ್ರಿಗೆ ಹೇಳೋದು ಏನಂದರೆ ಹೇಳೋದೇನೆಂದರೆ ಸಾರ್ವಜನಿಕ ಯಾರನ್ನ ಮಾತಾಡಿದಾಗ ಸೌಜನ್ಯವಾಗಿ ಮಾತಾಡೋದು ಫಸ್ಟು ಕಲಿಬೇಕು ದಯವಿಟ್ಟು, ಅರ್ಥ ಆಯ್ತಾ?
ನಾನು ಹಾಸ್ಪಿಟ್ಲ್ಗೆ ಹೋಗಿದ್ರೆ ಹೇಳಿ ಸರ್. ಕೆಲ್ಸಕ್ಕೆ ಹೋದ್ರೆ ಹಾಸ್ಪಿಟ್ಲ್ ಅಂತೀರ ಸಾರಿ.
ಅವ್ರ ಮೇಲೆ ಕೈ ಮಾಡೋದು, ಗಲಾಟೆ ಮಾಡೋದು, ಅವಾಚ್ಯ ಶಬ್ದಗಳಿಂದ ನಿಲ್ಲಿಸೋದಾದರೆ ನಮ್ಗೆ ಕಂಪ್ಲೇಂಟ್ ಬಂದಿದೆ, ಎರಡು ಕಂಪ್ಲೇಂಟ್ ಬಂದಿದೆ, ಅರ್ಥ ಆಯ್ತಾ? ಅದು ಮುಂದೆ ನೀವು ಸಮ ನೋಟಿಸ್ ಕೊಟ್ಟರು ನೀವು ನೋಟಿಸ್ ತಗೊಂಡ್ಲಿಲ್ಲ.
ಸರ್ ಅವ್ರ ಅಂಗಡಿಯವರು ಅಲ್ಲ ಸರ್ ಅವರು.
ನಾನು ಹೇಳೋದು ಅಂಗಡಿಯ, ನಾನು ಹೇಳೋದು ಪಬ್ಲಿಕ್ಕೇ ಕೊಡ್ಬೋದು, ನಾನು ಅಂಗಡಿಗಳವರ ಕೊಡ್ಬೇಕಂತೇನಿಲ್ಲ, ಪಬ್ಲಿಕ್ಕು ಕೊಡ್ಬೋದು.
ನೀವು ನಾವು ಹೇಳ್ತಾ ಇದ್ದೀರಿ ಕೇಳಿ, ಅಂಗಡಿಗಳವರೇ ಬರಲಿ. ಹಾಂ, ಪಬ್ಲಿಕಲ್ಲಿ ನಮ್ಮೂರವ್ರು ನಮಗೆ ನನ್ಗೆ ಸುಮಾರು ಜನ ದುಶ್ಮನಗಳಿದ್ದಾರೆ, ಅವ್ರು ಬಂದು
ಅಲ್ಲ ನಾಗೇಶ್ವರ,
ಅಲ್ಲ, ಅದನ್ನ ನಾನು ಹೇಳ್ತಾ
ಕೊಡ್ತಾ ಇರ್ತಾರೆ.
ಈಗ ಸುಂಕ ವಸೂಲಿ ಮಾಡ್ಬೇಕಾದ್ರೆ ನಿಮ್ಗೂ ಸಾಮಾಜಿಕ ಭದ್ರತೆ ಅನ್ನೋದಿರ್ತದೆ,
ಇರೋದು ಈಗ ನಾನು ಹೇಳೋದು ಕೇಳಿ, ಸಾರ್ವಜನಿಕರು ಕ್ವಶನ್
ಇಲ್ಲಿ
ನಿಮ್ಗೂ ಕಳ್ಕಳಿ ಇಲ್ವಾ?
ಮಾಡ್ಬೋದು ಇದ್ರ ಬಗ್ಗೆ.
ನನ್ನ ದುಶ್ಮನ್ಗಳೆಲ್ಲ ಏಯ್ ಇರೋ ಒಂದು ನಿಮಿಷ, ಇರೋ ಒಂದು ನಿಮಿಷ.
ಸಾರ್ವಜನಿಕ ನಡಿಯಪ್ಪ, ಸಾರ್ವಜನಿಕರು ಕ್ವಶನ್ ಮಾಡ್ಬೋದು. ಸಾರ್ವಜನಿಕರು ಕ್ವಶನ್ ಮಾಡಿ ಅವ್ರಿಗೆ ತೊಂದರೆ ಆದಾಗ ಸಾರ್ವಜನಿಕರು ಕ್ವಶನ್ ಮಾಡ್ಬೇಕು, ಅಂಗಡಿಯವ್ರು ಕ್ವಶನ್ ಮಾಡಲ್ಲ.
ವ್ಯವಸ್ಥೆ ಇಲ್ಲ.
ಈಗ ಗಾಡಿಗಳು ಬರಲ್ಲ, ಇನ್ನೊಂದು ಬರಲ್ಲ ಅಂತ ಅಂಗಡಿಗಳವ್ರು ಏನು ಯೋಚನೆ ಮಾಡಲ್ಲ.
ಹಾಂ, ಪೊಲೀಸರು ಬರಲಿ ಸರ್. ನಮ್ಗೆ ಪೊಲೀಸರನ್ನ ಇಡೀ ನೀವು ಯಾರನ್ನ ಇಟ್ಕೊಳ್ಳಿ, ನಮ್ಗೆ ಏನದು
ಯಾಕಂದ್ರೆ ಅಲ್ಲಲ್ಲ ಹೇಳಿದ್ದು ಅದಕ್ಕೆ ಅದಕ್ಕೆ ನೀವು ಯಾವುದೇ ಸಾರ್ವಜನಿಕರು ಇದು ಮಾಡಿದಾಗ ಅವಶ್ಯ ಶಬ್ದಗಳಲ್ಲಿ ಕೈ ಎತ್ತೋದಾಗ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಯಾಕಂದ್ರೆ ಈಗ ಎರಡು ಕಂಪ್ಲೇಂಟ್ ಬಂದಿದೆ. ಈಗ ಅಂಗಡಿ ಇಟ್ಟೋರಲ್ರಿ ಮಾತಾಡೋದು, ಅಂಗಡಿ ಇಟ್ಟೋರಲ್ಲ ಮಾತಾಡೋದು, ಅದಕ್ಕೆ ಅದು ಸಾರ್ವಜನಿಕರು ಮಾತಾಡೋದು.
ಅಂಗಡಿ ಇಟ್ಬಿಟ್ಟು ಏನೋ ಮಾತಾಡಿದರೆ ಒಪ್ಕೊಳ್ಳೋಣ ಸರ್ ಅವ್ರಿಗೆ. ಮತ್ತೆ ಹಾಂ ಮತ್ತೆ
ಈಗ ಸಾರ್ವಜನಿಕರು ಹೋಗ್ಬೇಕಾದ್ರೆ ಅಂಗಡಿ ದುಶ್ಮನ್ ಪ್ರಶ್ನೆ ಬರಲ್ಲ ರೀ.
ಸಾರು ನನ್ನ ಮೇಲೆ ದುಶ್ಮನ್ ಇದೆ ಅನ್ಕೊಂಡು ಇವನು ದುಶ್ಮನೆ, ಇವರು ದುಶ್ಮನೆ, ಇವರು ದುಶ್ಮನೆ, ಇವರು ದುಶ್ಮನೆ ಸರ್.
ಈಗ ಯಾರು ಸುಮ್ ಸುಮ್ಮನೆ ಈಗ ಸುಮ್ ಸುಮ್ಮನೆ ಯಾರು ನಿಮ್ಮ ಮೇಲೆ ದುಶ್ಮನ್ ಮಾಡಕ್ಕಾಗಲ್ಲ.
ಈಗ ಅವ್ರು ಬಂದು ನನಗೆ ಕಂಪ್ಲೇಂಟ್ ಕೊಟ್ರೆ ಆಗುತ್ತಾ? ಮತ್ತೆ
ಈಗ ಅಂಗಡಿ ಒಂದು ಇಲ್ಲಿ ಬಂದಾಗ ಪಬ್ಲಿಕ್ ಇಲ್ಲಿ ನಾನು ಹೇಳೋದು ಕೇಳ್ರಿ, ಈಗ ಅಂಗಡಿ ಇಲ್ಲಿ ಇಟ್ಟಿರ್ತಾನಪ್ಪ, ಪಬ್ಲಿಕ್ ಹಿಂಗ್ ಬರ್ತಾನೆ, ಗಾಡಿ ಟಚ್ ಆಗೋಯ್ತು, ಅವ್ರನ್ನ ಯಾರು ಕೇಳೋದು?
ಬೇಕಾದ್ರೆ ಅವ್ರು ನೀವು ಬೇಕಾದ್ರೆ ನಾನೇ ಬರ್ತೀನಿ ಬೇಕಾದ್ರೆ ಸರ್. ಅಂಗಡಿಗಳು ಬೇಕಾದ್ರೆ ಹಿಂದೆ ಕಳಿಸ್ತೀನಿ ಸರ್ ನಾನು.
ಪಬ್ಲಿಕ್ಕೇ ಕೇಳೋದು. ಅದನ್ನೇ ಹೇಳ್ತಾ ಇರೋದು ನಾನು.
ಹಾಂ, ಅಂಗಡಿನ ಬೇಕಾದ್ರೆ ಹಿಂದೆ ಕಳಿಸ್ಬಿಟ್ಟು ನಿಮಗೆ ಸಿಬ್ಬಂದಿಗಳು ನನ್ಗೆ ಕೊಡಿ ಸರ್, ನನಗೆ ನಾನು ರೆಡಿ ಇದ್ದೀನಿ ಅಂಗಡಿಗಳನ್ನ ಕಳ್ಸೋದಕ್ಕೆ.
ಅಂಗಡಿಗಳವರು ಹಿಂದೆ ಇದ್ರೆ ಸಿಬ್ಬಂದಿಗಳು ಕೊಡ್ತೀನಿ, ಅರ್ಥ ಆಯ್ತಾ? ಸಿಬ್ಬಂದಿಗಳಂದ್ರೆ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ನೀವು ಸಾರ್ವಜನಿಕರ ಮೇಲೆ ಇನ್ನು ಮುಂದೆ ಯಾವುದೇ ರೀತಿ ನೀವು ಕೈ ಎತ್ತೋದಾಗ್ಲಿ ಅವಶ್ಯ ಹಂಗೇನಾದ್ರೂ ನಿಮ್ಗೆ ತೊಂದರೆ ಮಾಡಿದಾಗ ನಮ್ಗೆ ತಿಳಿಸಿ ಸರ್, ಇಂಥವ್ರು ಬಂದು ಈ ಥರ ತೊಂದರೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ತಿಳಿಸಿ.
ಅವ್ರು ಹೊಡೆದ್ಬಿಟ್ಟು ಹೋದ್ಬಿಟ್ಮೇಲೆ ನಮ್ಮನ್ನು ನಿಮ್ಗೆ ತೊಂದರೆ ಕೊಡ್ಬೇಕು ಅವಾಗ ನಿಮಗೆ ಬಂದು ಹೇಳ್ಬೇಕು.
ನಾನು ಹೇಳೋದು ಇದಕ್ಕೂ ನಾನು ಹೇಳೋದು ಹೊಡೆದ್ಬಿಟ್ಟು ಹೋಗ್ತಾ ಇನ್ನೊಂದು ಇನ್ನೊಂದು ಲೆಕ್ಕ ಬರಲ್ಲ.
ಅಲ್ಲ ಅಲ್ಲ ಪಿ ಡಿ ಪಿ ಡಿ ಸಾಹೇಬ್ರೆ, ಈಗ ಸುಂಕ ವಸೂಲಿ ಮಾಡೋದಕ್ಕೆ ಅವ್ರಿಗೆ ಹೋಮ್ ಗಾರ್ಡ್ ಕೊಡ್ತೀರಿ ಅಂತ ನಿಮ್ದೆಲ್ಲ ಏನಿದೆಯಾ?
ಅದೇ ಇಲ್ಲಿ ಕೊಟ್ಟಿದ್ದಾರೆ, ಕೋರ್ಟಲ್ಲಿ ಇರೋದ್ರಿಂದ ಅವೆಲ್ಲ ದುಡ್ಡು ಕಟ್ಸ್ಕೊಂಡು ಇದಿದೆ ಸರ್. ಅದೆಲ್ಲ ನಾವು ಇದು ಪ್ರೋಸೆಸ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಕೋರ್ಟು ಮತ್ತೆ ಏನು ಡಿಸೈಡ್ ಮಾಡುತ್ತೆ ಅಂತ ನಾವು ಏನು ಮಾಡಿದ್ವಿ, ಪಾಂಪ್ಲೆಟಲ್ಲಿ ಒಟ್ಟು ಕೊಟ್ಟಿದ್ದೀವಿ. ಈಗ ನಮ್ಮ ಸಿಬ್ಬಂದಿನ ಕೊಡ್ತೀವಿ, ಹೋಮ್ ಗಾರ್ಡ್ ಅಂದರೆ ಈಗ ಅವ್ರನ್ನೇ ನೇಮಿಸ್ತೀವಿ, ನೇಮಿಸಿರ್ತೀವಿ ವಾರ ವಾರನೂ. ಬಟ್ ಅದೇ ಹೇಳಿದ್ದು, ಈಗ ಬರ್ತೀವಿ ನಾವು ಹೋಗ್ತೀವಿ, ಮತ್ತೆ ಮುಂದಕ್ಕೆ ಬರ್ತಾರೆ. ಇದು ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ನಮಗೆ.
ಈಗ
ಯಾಕೆಂದರೆ ನಾವು ಇಲ್ಲೇನು ಹನ್ನೆರಡು ಅವರ್ ಹದಿಮೂರು ಅವರ್ ಇಲ್ಲೇ ನಿಂತಿರೋಕ್ಕಾಗೋದಿಲ್ಲ. ನಮಗೂ ಆಫೀಸಲ್ಲಿ ಸಾರ್ವಜನಿಕ ಕೆಲಸಗಳು ಅವು ಇವು ಇರ್ತವೆ. ಯಾಕೆಂದರೆ ದಿನಾ ನಾನು ಇಲ್ಲೇ ನಾವು ಪೂರ್ತಿ ಇದು ಮಾಡೋಕ್ಕಾಗಲ್ಲ. ಈಗ ಒಂದು ಹಿಂದೆ ಹಾಕ್ಸಿರ್ತೀನಿ, ಅರ್ಥ ಆಯ್ತಾ? ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಏನೂ ತೊಂದರೆ ಆಗೋದಿಲ್ಲ. ಮತ್ತೆ ನಾವು ಆ ಕಡೆ ಹೋದಾಗ ಮುಂದಕ್ಕೆ ಬಂದಾಗ ತೊಂದರೆ ಆಗುತ್ತೆ.
ಮುಂದಕ್ಕೆ ಬಂದಾಗ ಎತ್ಕೊಂಡು ತುಂಬ್ಕೊಂಡು ಹೋಗಿ ಸರ್.
ಈಗ ಸಾರ್ವಜನಿಕರಿಂದ ಆಗ್ಲಿ ಅಥವಾ ಅಂಗಡಿ ಏನು ಅಂಗಡಿ ಇಟ್ಟವರಲ್ಲ ಅವರಿಂದ ಆಗಲಿ ತೊಂದರೆ ಆಗಿರೋದು, ಇವರಿಂದ ತೊಂದರೆ ಆಗಲಿ ಅಥವಾ ಸಾರ್ವಜನಿಕ ಅಂಗಡಿಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿದ್ರೆ ನಿಮಗೆ ಲಿಖಿತವಾಗಿ ಕೊಡ್ಬೇಕಾ ಅಥವಾ ಮೌಖಿಕವಾಗಿ ಕೊಡ್ಬೇಕಾ ದೂರು?
ಮೌಖಿಕ ಆದರೂ ಹೇಳ್ಬೋದು, ಲಿಖಿತವಾದರೂ ಕೊಡ್ಬೋದು, ಯಾವ ರೀತಿಯಲ್ಲಾದರೂ ತಿಳಿಸ್ಬೋದು ಅವ್ರು.
ಹಾಂ,
ನಾವು ಇದೇ ರೀತಿ, ಯಾಕಂದ್ರೆ ಈಗ ಬರೆಯಕ್ಕೆ ಬರೋದಿಲ್ಲ, ಅವ್ರು ಬರ್ಕೊಂಡು ಬರೋದಕ್ಕೆ ಒಂದಿನ ಆಗುತ್ತೆ. ಮೌಖಿಕವಾಗಿ ಬಂದು ಈ ಥರ ತೊಂದರೆ ಇದೆ ಅಂತ ಇಮಿಡಿಯೇಟಾಗಿ ನಾವು ಬಂದು ಅದನ್ನು ಕ್ರಮ ಕೈಗೊಳ್ತೀವಿ.
ಒಂದು ಕರೆ ಮಾಡಿ ಹೇಳಿದ್ರೆ ಸಾಕು.
ಕರೆ ಮಾಡಾದ್ರೂ ಹೇಳ್ಬೋದು, ಪಂಚಾಯತಿಯಲ್ಲೇ ಇರ್ತೀವಿ, ಎಲ್ಲೂ ಹೋಗೋದಿಲ್ಲ. ಏನೋ ಮೀಟಿಂಗ್ ಅಂಥದ್ದಿದ್ರೆ ಮಾತ್ರ ನಾವು ಬೇರೆ ಕಡೆ ಹೋಗ್ತೀವಿ. ಅದು ಫೋನ್ ಮಾಡಿದ್ರೆ ನಮ್ಮ ಸಿಬ್ಬಂದಿನ ಕಳಿಸ್ಕೊಡ್ತೀನಿ. ನಾವು ಆಫೀಸ್ ಕಚೇರಿಯಲ್ಲಿ ಏನೋ ಬೇರೆ ಕಡೆ ಮೀಟಿಂಗ್ ಇತ್ತು, ಲಭ್ಯವಿಲ್ಲ ಅಂದಾಗ ನಮ್ಮ ಕಚೇರಿ ಸಿಬ್ಬಂದಿನ ಕಳಿಸ್ಕೊಡ್ತೀನಿ. ಮಿಕ್ಕ ಟೈಮ್ ನಾನೇ ಇರ್ತೀನಿ, ನಾನೇ ಸ್ಪಾಟಿಗೆ ಬಂದು ಅದನ್ನು ಕ್ರಮ ಕೈಗೊಳ್ತೀನಿ. ಅವರೇನು ನಮಗೇನು ರೈಟಿಂಗಲ್ಲೇ ಏನು ಬೇಕಾಗಿಲ್ಲ, ನಮಗೆ ಮೌಖಿಕವಾಗಿ ತಿಳಿಸಿದ್ರು ಸಾಕು, ಫೋನ್ ಮುಖಾಂತರ ಆದರೂ ಇದು ಮಾಡೋದು.
ಸರ್, ಇವತ್ತಿಂದಾದ್ರೂ ಅಂಗಡಿಗಳಿಗೆ ಇದು ಕೊಡಕ್ ಹೇಳಿ,
ಅದು ಕೋರ್ಟಲ್ಲಿದೆ, ನಾನು ಹೇಳೋಕ್ಕಾಗಲ್ಲ.
ರಸೀದಿ ಕೊಡಕ್ಕೆ ಹೇಳಿ.
ಕೋರ್ಟಲ್ಲಿರೋದ್ರಿಂದ ಕೋರ್ಟ್ ಡಿಸಿಷನ್ ಡಿಸೈಡ್ ಮಾಡ್ತದೆ ಅಂತ ನಾನೀಗ ಅದನ್ನು ಕ್ರಮ ಕೈಗೊಳ್ಳೋಕ್ಕಾಗೋದಿಲ್ಲ. ಅದನ್ನು ಕೋರ್ಟಲ್ಲಿ ನಾವು ಸಬ್ಮಿಟ್ ಮಾಡ್ತೀವಿ. ಈಗ ಇದೆಲ್ಲನೂ ಈಗ ನಾವು ತಮ್ಮ ಮೀಡಿಯಾದಲ್ಲಿ ಏನು ನಾವು ಇದಾಕಿದೆ ಅವೆಲ್ಲ ಸಿ ಡಿ ಮಾಡಿ ನಾವು ಕೋರ್ಟಿಗೆ ಸಬ್ಮಿಟ್ ಮಾಡ್ತೀವಿ. ಆಮೇಲೆ ಮನ ಗಣನೆನ ಏನು ತೀರ್ಪು ಕೊಡ್ತದೋ ಅದ್ರ ಮೇಲೆ ಆಮೇಲೆ ಕ್ರಮ ಕೈಗೊಳ್ತೀವಿ.
ಸರ್, ಬೀಡ್ದಾರ ಇವತ್ತಿಂದ ಆದ್ರೂ ಏನಾದ್ರು ಇದು ಕೊಡ್ ರಸೀದಿ ಕೊಡ್ತೀರಾ?
ನಾಗೇಶ್ವರೇ, ನಾಗೇಶ್ವರೇ, ಈ ಕಡೆ ನೋಡಿ ನಾಗೇಶ್ವರೇ.
ಸರ್ ಹೇಳಿ.
ಇವತ್ತಿಂದ ಏನಾದ್ರು ರಸೀದಿ ಕೊಡ್ತೀರಾ?
ಹಾಂ, ಕೊಡ್ತೀನಿ ಸರ್ ಸಂಜೆ.
ಸರಿ, ಅಲ್ಲ ಇದು ಕೋರ್ಟ್ಗೆ ಹೋಗುತ್ತೆ ಪಕ್ಕನಾ?
ಧಾರಾಳವಾಗಿ.
ಹಾಂ,
ಅವ್ರು ಜಾಗ ಕೊಡೋದು ಅವರಲ್ಲ, ನಾವು ಪಂಚಾಯತ್. ನಿಮ್ಗೆ ನಾನು ಈಗ ಇಲ್ಲಿ ಇಟ್ಟಿದ್ಯಾ, ನೀವು ತೆಗೀರಿ ಅಂದರೆ ನಮ್ಗೆ ಹೇಳ್ಬೋದು, ಅರ್ಥ ಆಯ್ತಾ? ತೆಗೀರಿ ಅಂತ ಹೇಳಿದಾಗ ನಮ್ಗೆ ತಿಳಿಸಿದ್ರೆ ನಾವು ಬಂದು ನಾವು ಅದನ್ನು ಇದು ಮಾಡ್ತೀವಿ. ಬಟ್ ಬೇರೆ ಎಕ್ಸ್ಟ್ರಾ ವಸೂಲಿ ಮಾಡಿ ಆ ಥರ ಬಂದಾಗ ಮಾತ್ರ, ಸುಮ್ಮನೆ ಬಂದು ನಮಗೆ ಇಡಿಸ್ತಾ ಇಲ್ಲ ಅಂದರೆ ಇದು ಮಾಡಬಾರ್ದು. ನೀವು ಎಕ್ಸ್ಟ್ರಾ ವಸೂಲಿ ಮಾಡೋವಾಗ ಕೊಡಲ್ಲ ಅಂದಾಗ ಅವ್ರು ಬೇರೆ ರೀತಿ ಮಾತಾಡಿದಾಗ ಬಂದು ನಮ್ಗೆ ತಿಳಿಸಿ, ಅರ್ಥ ಆಯ್ತಾ? ಅದಕ್ಕೇನು ಭಯ ಪಡುವ ಅಗತ್ಯ ಇಲ್ಲ, ನಾವು ಅಧಿಕಾರಿಗಳಿದ್ದೀವಿ, ಅದಕ್ಕೆ ಯಾವುದೇ ರೀತಿ ಭಯ ಪಡೋಂಗಿಲ್ಲ ನೀವು. ಆ ಥರ ಹಾಗೆ ನಮ್ಗೆ ಈಗ ಏನಾಗಿದೆ ಅಂದರೆ ಸುಮ್ಮನೆ ನಾವು ಸಫರ್ ಪಡಂಗೆ ಆಗ್ಬಿಟ್ಟಿದೆ. ನೀವು ಯಾರೂ ಒಬ್ಬರು ಮೌಖಿಕಾಗೂ ಹೇಳಲ್ಲ, ರೈಟಿಂಗಲ್ಲೂ ಕೊಡಲ್ಲ, ಯಾವ ಅಂಗಡಿಯವ್ರು ಕೊಡಲ್ಲ. ಎಲ್ಲ ಹೋದ್ಮೇಲೆ ಪಬ್ಲಿಕ್ಕಲ್ಲಿ ನಿಂತ್ಕೊಂಡು ನೋಡಿ ಹಿಂಗೆ ವಸೂಲಿ ಮಾಡ್ತಾವ್ರೆ, ಹಿಂಗೆ ಮಾಡ್ತಾವ್ರೆ, ಹಂಗೆ ಮಾಡ್ತಾವ್ರೆ ಅಂತ ತಿಳಿಸ್ತಾರೆ. ಎಲ್ಲ ಆದಮೇಲೆ ಎರಡು ದಿನ ಮೂರು ದಿನ ಎಲ್ಲೋ ಮಾತಾಡ್ಕೊಳೋದು, ನಿಂತ್ಕೊಳೋದು ರೋಡಲ್ಲಿ.
ನೀನು ಹಿಂಗೆ ಮಲ್ಕೊಟ್ಟ ಆರಡಿ, ಹಿಂಗೆ ಮಲ್ಕೊಟ್ಟ ಆರಡಿ.
ಅದನ್ನೇ ಆ ರೋಡಲ್ಲಿ ನಿಂತ್ಕೊಂಡು ಮಾತಾಡೋ ಬದಲು ನಮ್ಮ ಹತ್ರ ಬಂದು ಅಧಿಕಾರಿಗಳ ಹತ್ರ ಇಲ್ಲ ಫೋನಲ್ಲೋ ಇಲ್ಲ ಆಗಿಲ್ಲ ನಿಮ್ಮ ಕೈಲಿ ಬರೋ ಫೋನಲ್ಲಿ ಮಾತಾಡಿ. ಯಾವ ನಿಮ್ಮ ಫೋನಲ್ಲಿ ಇಲ್ಲ ಬೇರೆ ಫೋನ್ ಮಾಡಿ, ನಿಮ್ಮ ಫೋನ್ ಗೊತ್ತಾಗ್ತದೆ ಅಂದರೆ.